ಸರ್ ಒಂದು
ವರ್ಷಕ್ಕೆ ಒಂದು ಸಾವಿರ ಕಾಯಿ ಬಿಡ್ತದೆ ಗ್ಯಾರಂಟಿ. ವರ್ಷಕ್ಕೆ ಒಂದು ಸಾವಿರ ಕಾಯಿ. ಹಾಂ,
ಒಂದು ಲಿಂಬುದಾಗ ಒಂದು ಎಪ್ಪತ್ತೆಂಬತ್ತು ಸಾವಿರ ಬರ್ತೈತೆ ರೀ ಸರ್.
ಹಾಂ ಸರ್,
ಎಲ್ಲ ತೆಂಗು ಬಂತು, ಎಲ್ಲ ಕಾಮರ್ಸ್ ಇಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷ ಇದ್ರಾಗ ಬರ್ತದೆ ರೀ.
ಒಂದು ಎಕರೆದಲ್ಲಿ ಸರ್ ಜೀರೋ ಮೇಂಟೆನೆನ್ಸ್ ಸರ್.
ಹ್ಞೂ ಜರ ಮೇಲೆ ಸರ್. ಕಾಯ್ದೆ ಭಾಳ ಇನ್ಕಮ್ ರೀ. ಕಾಯ್ದು ಮಂತ್ಲಿ ಐದು ಸಾವಿರ ಆರು ಸಾವಿರ ಎಳ್ನೀರು ಹೋಗಿಬಿಡ್ತಾರೆ ಅವ್ರು.
ಹೋ, ಪ್ರತಿ ಮಂತನೂ ಹೋಗ್ಬಿಡ್ತು.
ತಿಂಗಳಿಗೆ ಬರ್ತಾರೆ. ಈಗ ಕಡಿಮೆ ರೀ, ಈಗ ಸ್ವಲ್ಪ ಮಳೆಗಾಲ ಅಲ್ಲ, ಬ್ಯಾಸಿಗೆ ಮಾತ್ರ ತಿಂಗಳ ತಿಂಗಳಾಗ ಯಾವ ಬಂದಿರ್ತಾವೆ ಅವ್ನು ಕಟ್ ಮಾಡ್ಕೊಂಡು ಹೋಗಾರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರೇನು ಬರ್ಲಾರ್ದು ಬಿಟ್ಟಿದ್ದು ನಾವು ಹರ್ದು ಮಾರ್ತೀವಿ ಇಲ್ಲೇ.
ಬರ್ಲಾರ ಬಿಟ್ಟಿದ್ದು ಸರ್.
ಹ್ಞೂ ರೀ. ಅವು ಎಳ್ನೀರು ಬರೋಂಗಿಲ್ಲ, ಸರಿ ಇರೋಂಗಿಲ್ಲ ಅಂತ ಹೇಳ್ಬಿಡ್ತಾರಲ್ಲ,
ಹಾಂ ಹಾಂ ಅಂಥವನ್ನ ಮತ್ತು ಕಾಯಿಗೆ ಸರ್.
ಅಂಥವನ್ನ ನಾವು ಕಾಯಿಗೆ ಒಣಕಾಯಿ ಮಾಡಿ.
ಹಂಗಂದ್ರೆ ಇದು ಕಾಮಧೇನು ಕಲ್ಪವೃಕ್ಷ ಅಂತಲೇ ಹೇಳ್ಬೋದಲ್ಲ ರೀ?
ಹಾಂ, ಕರೆಕ್ಟ್ ಸರ್. ಎಲ್ಲ ಯಾವುದೇ ಇಲ್ಲಲ್ಲ ರೀ, ಜೀರೋ ಮೇಂಟೈನ್ಯಾಗ ಸುಮ್ಮನೆ ಖರ್ಚಿಲ್ಲ, ಅಷ್ಟು ಸೈಡ್ ಇನ್ಕಮ್ ಬಂದೇ ಬರ್ತೈತೆ ರೀ.
ಹ್ಞೂ
ಬದ್ಲಿ ಥರ ನೋಡಿದ್ರೆ ಒಂದು ಲಾಸ್ ಆಗ್ತಾವೆ. ಇಲ್ಲಿ ಮೆಕ್ಕೆಜೋಳ ಹಾಕಿರೆಲ್ಲ ರೋಗ ಬಂದು ಹೋಕ್ಕವು, ಸುರಿಪಾಂಡು ಹೋಕ್ಕವು, ಮತ್ತು ಲೇಬರ್ ಕೀಳ್ಬೇಕು, ಹಾಕಬೇಕು, ಮತ್ತು ಬೀಜ ಗೊಬ್ಬರ ಎಲ್ಲ ಖರ್ಚು ಐತಲ್ಲ ರೀ. ಖರ್ಚು ಯಾರಿಗೆ ಉಳಿಯೋದು ಅಷ್ಟೇ.
ಒಂಥರ ಸರ್ ಸಹಜ ಕೃಷಿ ಅಂತಲೇ ಹೇಳ್ಬೋದು ನಿಮ್ದು ಸದ್ಯ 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 ರೀ ಈ ಒಂದು ಎಕರೆ ಹೊಲ.
ಸಹಜ ಕೃಷಿ, ಸಹಜ ಕೃಷಿ ರೀ ಇದು. ಒಂದು ಎಕರೆದಾಗ ಕರೆಕ್ಟ್ ಐತೆ. ನಮ್ಗೆ ಇದೇನೆಲ್ಲ ಮಣ್ತೆ ಖರ್ಚು ಬಂತು, ಏನು ಬಂತು ಲೇಬರ್ ಖರ್ಚು ತೊಗೊಂಡು ಹೋಗುತ್ತೆ ರೀ. ಬೇರೆ ಪೀಕ್ ಸೈಡ್ ಇರ್ತಾವಲ್ಲ ರೀ, ಇದು ಸುಮ್ಮನೆ ಕಂಟಿನ್ಯೂ ಕ್ರಾಪ್ ಅಲ್ಲ ರೀ.
ಹ್ಞೂ
ಹದಿನೈದು ದಿವ್ಸಕ್ಕೊಮ್ಮೆ ನಾವು ರೊಕ್ಕ ಬರ್ತೈತೆ, ಅದು ಕಾಯ್ದೆ ಬರ್ತೈತಿ,
ಎಷ್ಟು ಎಷ್ಟು ಆಳು ಬಂದ್ರೂ ಬಿಡ್ತಾವ.
ಹದಿನೈದು ಕಾಯ್ದೆ ರೊಕ್ಕ ಬರುತ್ತೆ ಸರ್, ಲಿಂಬೆ ಹಣ್ಣಿಂದ ರೊಕ್ಕ ಬರುತ್ತೆ.
ಬರ್ತಾ ಇದ್ರದಲ್ಲ ಲಿಂಬೆ ಹಣ್ಣು ಬರ್ತೈತಲ್ಲ ರೀ.
ಹಾಂ, ರೊಕ್ಕ
ಅದಾಗೆ ನಮಗೇನು ತೊಂದರೆ ಇಲ್ಲ.
ಇನ್ನು ಈಗ ಕಮ್ಮಂತ ಈಗ ಮಳೆ ಎತ್ಕೊಂಡ್ಬಿಡ್ತು, ಇದಕ್ಕೆ ಇದು ಇಲ್ಲ.
ಹ್ಞೂ
ಇಲ್ಲಿಗಿನ ಬಂತಂದ್ರೆ ಓ ಎಂಟು ದಿವ್ಸಕ್ಕೆ ಒಂದು ಚೀಲ ಕಾಯಿ, ಎಂಟು
ಹಾಂ, ಎಂಟು
ಒಂದು ಚೀಲ ವಾರ ವಾರ ಕಂಟಿನ್ಯೂ ಇರುತ್ತೆ ಅಲ್ಲ ರೀ.
ದಿವ್ಸಕ್ಕೆ ಒಂದು ಚೀಲ ಕಾಯಿ.
ಇಲ್ಲೇ
ಐವತ್ತು
ಸರ್ ನಮ್ಮಲ್ಲಿ ಆಗುತ್ತೆ ಅಂದರೆ ಕೊಪ್ಪಳ ಸುತ್ತಮುತ್ತ ಅದೆಲ್ಲ ಹಾಂ
ಆಗುತ್ತೆ, ಆಗುತ್ತೆ ರೀ, ಆಗುತ್ತೆ ರೀ. ಏನು ಅದಕ್ಕೇನು ಸಂಬಂಧ ಇಲ್ಲ ರೀ.
ಆಗುತ್ತೆ ಅಂದ್ರೆ ಬೆಳಿಬೋದಲ್ಲ ಸರ್.
ಬೆಳಿಬೋದು ರೀ, ಬೆಳಿಬೋದು ರೀ. ಬೇರೆ ಬೆಸ್ಟ್ ಬರ್ತೈತೆ ರೀ.
ಸರ್ ಇನ್ನೂ ಬೆಸ್ಟ್ ಬರುತ್ತೆ ರೀ.
ಬಿಸಿಲು ಗಾಳಿ ಎಲ್ಲ ಥರ ಇದಾಗುತ್ತೆ ರೀ.
ಹೆಂಗೆ ಗೊಬ್ಬರ ಹಾಕ್ತಿದಿ ಹಂಗೆ ಬೆಸ್ಟ್ ಬರ್ತೈತಿ. ಎಲ್ಲ ಚಂದಾಗಿ ಮಾಡಿದ್ರೆ ಎಲ್ಲ ಬರ್ತಾ.
ಇದ್ರಾಗ ಏನಾಗುತ್ತೆ ರೀ, ತೆಂಗಿನ ಬೇರುಗಳು ಎಲ್ಲ ಬೇರುಗಳು ಇದಿರ್ತದಲ್ಲ, ಹಂಗಾಗಿ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ.
ಹಾಂ ಹಾಂ ಇಳುವರಿ ಕಡಿಮೆ ಸರ್.
ಹ್ಞೂ ರೀ. ಪೌಷ್ಟಿಕಾಂಶ ಸಿಗಂಗಿಲ್ಲ ಆ ತೆಂಗಿಗೆ. ಇದಕ್ಕೆ ಇದಕ್ಕೆ ನೀರು ಕಡಿಮೆ ಬೇಕು, ತೆಂಗು ನೀರು ಜಾಸ್ತಿ ಬೇಕು.
ಹ್ಞೂ ಈ ಲಿಂಬೆ
ಲಿಂಬೆ ಏನು ಲಾಸ್ ಇಲ್ಲ ರೀ. ಸೂರ್ಯಪಾನದ ಏನು ಮಳೆಗೆ ಆಯಿತು ಏನಾಯ್ತು ಏನಕ್ಕೆ ಏನೋ ರೋಗ ಬಂದರೆ ಹೋಗ್ಬೋದು.
ಹಾಂ
ಇದಕ್ಕೆ ನಾವು ಸ್ಪ್ರೇ ಏನು ಭಾಳ ಮಾಡೇ ಇಲ್ಲ.
ಹಾಂ
ಯಾವಾಗ ಸುಮ್ಮನೆ ಯಾವಾಗ ಸ್ವಲ್ಪ ಜೀಡಿ ಬಂದ್ರೆ ಅದಕ್ಕೆ ಮಾಡ್ತಾ ಇರ್ತೀವಿ.
ಹಾಂ ಹಾಂ
ಆಗ ಸುಮ್ಮನೆ ಕಂಟಿನ್ಯೂ ಕ್ರಾಪ್ ಅಲ್ಲ ರೀ ಇದು, ಕಂಟಿನ್ಯೂ.
ಕಂಟಿನ್ಯೂ ಎಷ್ಟು ಸಿಗ್ಬೋದು ಸರ್, ಹೆಂಗೆ ಸಿಗ್ಬೋದು
ಈಗ ನಾವು ವಾರಕ್ಕೆ ಒಂದು ಚೀಲ ಹಿಂಗೆ ಹದಿನೈದು ದಿವ್ಸಕ್ಕೆ ಒಂದು ಚೀಲ ಹಿಂಗೆ ಹರಿತೀವಿ ರೀ.
ಒಂದು ಚೀಲ ಅಂದರೆ ಎಷ್ಟು ಸರ್?
ಒಂದು ಐವತ್ತು ಕೆ ಜಿ ಹಿಂಗೆ ನಲ್ವತ್ತು ಕೆ ಜಿ ಬರ್ತೈತೆ ರೀ.
ಒಂದು ಐವತ್ತು ಕೆ ಜಿಗೆ ಹೆಂಗೆ ಕೊಡ್ತೀರೋ ಸರ್? ಸಿಂಗಲಾಗಿ ಮಾರಾಟ ಮಾಡ್ತೀವಿ?
ನಾವು ಸಿಂಗಲ್ ಮಾರಾಟ ಮಾಡಿಬಿಡ್ತೀವಿ ರೀ. ಎಲ್ಲೇ ಇಲ್ಲೇ ಮಾರ್ಕೆಟಿಗೆ, ಇಲ್ಲೇ ಬಿಸಿರಳೆ ಸಂತೆ ಹಂಗೆ ಮೂರು ರೂಪಾಯಿ ಒಂದು, ಆಗ ಮಾರ್ಕೆಟ್ ಹೆಂಗಿರುತ್ತೆ ಹಂಗೆ ಎರಡು ರೂಪಾಯಿ ಒಂದು ಜಾಸ್ತಿ ಬರ್ತೈತಿ.
ಸಿಂಗಲ್ ರೀ. ಹಾಂ ಹಾಂ ಹಾಂ
ವಾರಕ್ಕೊಮ್ಮೆ ವಾರ ಒಂದು ಚೀಲ ಹಿಂಗೆ ಬರ್ತೈತಿ.
ಹಾಂ ಸರ್.
ಒಂದು ಎರಡು ಸಾವಿರ ಹಿಂಗೆ ಆಗುತ್ತೆ ರೀ ವಾರ ವಾರ ವಾರಕ್ಕೆ ರೀ.
ಓ, ಒಂದು ವಾರ ಎರಡು ಸಾವಿರ ಸರ್. ಸರ್ ಎಷ್ಟು ಗಿಡ ಅದ ಸರ್?
ಇವು ಒಂದು ನೂರು ಗಿಡ ಅದಾವೆ ರೀ, ನೂರು ಗಿಡ ಅದಾವೆ ರೀ.
ಒಂದು ನೂರು ಗಿಡ ಸರ್.
ತೆಂಗಿನ ಗಿಡ ಒಂದು ನೂರು ಹಾಕವ್ರಿ ಇವು.
ಒಂದು ನೂರು ತೆಂಗು ಸರ, ನೂರು ಲಿಂಬೆ ರೀ, ಒಂದೇ ಎಕರೆದಾಗ ಸರ್.
ಹ್ಞೂ, ನೂರು ತೆಂಗು ಲಿಂಬು ಐತಿ ಸರ್, ಒಂದು ಎಕರೆ ಸರ. ಈಗ ನೋಡಿರಿ ದೊಡ್ಡ ರೇಟ್ ಇದೆ. ಎಳ್ನೀರು ಕೊಟ್ಟರೆ ಇಪ್ಪತ್ತು ರೂಪಾಯಿ ಸರ್, ಅವರ ಬಂದು ಹರ್ಕೊಂಡು ಹೋಗ್ತಾರೆ.
ಕಾಯಿ ಕೊಟ್ಟು ಸರ್
ಕಾಯಿ ಕೊಟ್ರೆ ಇಪ್ಪತ್ತೈದು ಮೂವತ್ತು ರೀ. ಈಗ ಸದ್ಯ ಐವತ್ತು ರೂಪಾಯಿ ಜೋಡಿ ಕೊಡ್ತೀವಿ ನಾವು. ಇಲ್ಲೇ ನಾವು ನಾವೆಲ್ಲ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಮಾರ್ತೀವಲ್ಲ ನಾವು, ಹರಿಸಿ ನಾವು ಮಾರ್ತೀವಿ ರೀ.
ಇಲ್ಲೇ ಮಾರಿಬಿಡ್ತಾರೆ ಸರ್. ಸರ್ ಈಗ
ನಮ್ಮ ಫ್ಯಾಕ್ಟ್ರಿದು ಒಂದು ಸ್ವಲ್ಪ ಎಫೆಕ್ಟ್ ಐತಲ್ಲ ರೀ,
ಹಾಂ,
ಹ್ಞೂ ಕರಿದೋಳದ ಸರ್.
ಕರಿ ಧೂಳ ಏ ಬಂದು ಕುಂತು ಬಿಡ್ತಾರೆ ಇಲ್ಲಿ.
ಕರೆದೂಳು ಬಂದು ಇದಕ್ಕೆ ಬಿದ್ದು
ಹಾಂ
ಕಾಯಿ ಸತ ಕರ್ಗಾಗುತ್ತೆ, ಎಲ್ಲಿನೂ ಕರ್ಗಾಗುತ್ತೆ, ಗಿಡನ ಕರ್ಗಾಕವ್ರಿ.
ಹಂಗಾಗಿ ಇದು ಉದುರಿ ಬಿಡ್ತು ಹೂವು.
ಹಂಗಾಗಿ ಅದನ್ನು ನೀರು ಸ್ಪ್ರೇ ಮಾಡಿದಾಗ ಅದು ಕಂಟ್ರೋಲ್ ಆಗುತ್ತೆ ರೀ.
ಹ್ಞೂ
ಹದಿನೈದು ದಿವ್ಸಕ್ಕೊಮ್ಮೆ ಇಪ್ಪತ್ತು ಹಾಂ ನೀರು ಸ್ಪ್ರೇನೇ
ಅಂದ್ರೆ ಇದ್ರ ಮೇಲೆ ನೀರು ಸ್ಪ್ರೇ ಮಾಡಿ ಅದು ಹೊಲಸು
ಹಾಂ ತೆಗಿಬೇಕು.
ಹೋಗಿಬಿಡ್ತೈತೆ ಸರ್.
ಹೋಗ್ಬಿಡ್ತಂದ್ರೆ ಓ ಕಾಯಿಗೆ ಸೆಟ್ಟಿಂಗ್ ಆಗುತ್ತೆ ಸರ್.
ಹೌದು ರೀ. ಹಾಂ ಸೆಟ್ಟಿಂಗ್ ಆಗುತ್ತೆ ರೀ.
ಹಾಂ ಹಾಂ ಹಾಂ
ಕಾಯಿನೂ ಸ್ವಲ್ಪ ರಸಿನೇ ಬರ್ತೈತೆ ರೀ.
ಇದಕ್ಕೆ ಇದಕ್ಕೆ ಇಲ್ಲಿ ಐತಲ್ಲ ಸಿಗ್ತೈತಲ್ಲ, ಇದಕ್ಕೆ ಹೆಂಗಪ್ಪ ಅಂತಂದ್ರೆ ಇದಕ್ಕೆ ಕರೆದು ಬಂದು ಕುಂತ್ಕಂತಪ್ಪ
ಹಾಂ.
ಹ್ಞೂ ಅಲ್ಲೇ ಇದಾಗುತ್ತೆ ರೀ ಅದು.
ಅಂತಂದ್ರೆ ಚಿಗಂಗಿಲ್ಲ, ಇದು
ಓ
ಚಿಗಂಗಿಲ್ಲ.
ಹಾಂ
ಈಗ ಇದು ಎಲ್ಲ ಸ್ವಚ್ಛ ಐತಲ್ಲ ಈಗ
ಹಾಂ.
ಮಸ್ತ್
ಇದು ಹೆಂಗೆ ಬಂದೈತೆ ನೋಡಿ. ಈಗ ಚಿಗುರು ಇದಂತ ಚಿಗುರು ಬರ್ತದೆ. ಇದು ಇಲ್ಲೇ ಐತೆ ನೋಡಿ, ಈ ಚಿಗುರು ಬರ್ತದೆ. ಇದು ನೋಡಿ ನಿನ್ನ ನಿನ್ನ ಇದು ಈಗ ಎಣ್ಣೆ ಹೊಡಿಬೇಕು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮೈನಹಳ್ಳಿ ಮತ್ತು ಬಿಕ್ನಹಳ್ಳಿ ಅಂದರೆ ಈ ಕ್ರಾಸ್ ಮಧ್ಯೆ ಇರುವಂಥ ಒಂದು ತೋಟದಲ್ಲಿದ್ದೇನೆ. ಅವ್ರು ಮೈನೆ ಬಿಕ್ನಹಳ್ಳಿ ಬಿಕ್ನಹಳ್ಳಿ ರೈತರು ಇವರು.
ಹಾಂ ಬಿಕ್ಕನಹಳ್ಳಿ ರೀ.
ಇವ್ರದ್ದು ಏನು ವಿಶೇಷಪ್ಪ ಅಂತಂದ್ರೆ ಒಂದು ಸ್ವಲ್ಪ ಹೊಲದಲ್ಲಿ ಲಿಂಬು ಬೆಳೆದಾರ, ಜೊತೆಗೆ ಮಾವು ಐತಿ, ತೆಂಗೈತಿ, ಹಂಗೆ ಮಲ್ಟಿ ಕ್ರಾಪ್ ಸುಮಾರು ಎಕರೆದಲ್ಲಿ ಬೆಳೆದಾರ. ಇವರು ಯಾವ ಥರ ಬೆಳೆದ್ರು, ಆಮೇಲೆ ಇದು ಯಾವ ಥರ ರೈತರಿಗೆ ಹೆಲ್ಪ್ ಆಗುತ್ತೆ ಮತ್ತು ಅವ್ರಿಗೆ ಯಾವ ಥರ ಇದು ಇನ್ಸ್ಪೈರ್ ಆಗೈತಿ ಅಂತ ಅವ್ರ ಮಾಹಿತಿ ಕೇಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಸರ್ ಜೊತೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಬಸವರೆಡ್ಡಿ ಸರ್.
ಸರ್ ಈಗ ನೀವು ಲಿಂಬೆ ತೋಟ ಐತೆ ಸರ್, ಇದು ಎಷ್ಟು ಗುಂಟೆದಲ್ಲಿ ಇರ್ಬೋದು ಸರ್?
ಇದು ಒಂದು ಎಕರೆ ಇದೆ ಸರ್.
ಒಂದು ಎಕರೆ ಸರ್, ಅಂದ್ರೆ ನಲ್ವತ್ತು ಗುಂಟೆದಾಗ ಸರ್.
ಒಂದು ಎಕರೆ. ಹಾಂ ನಲ್ವತ್ತೆಂಟು.
ಸರ್ ಎಷ್ಟು ವರ್ಷದಿಂದ ಇದೆ ಲಿಂಬೆ ತೋಟ?
ಇದು ಹದಿನೈದು ವರ್ಷ ಆಯ್ತು ರೀ. ಹದಿನೈದು ವರ್ಷ ಆಯ್ತು ರೀ.
ಹದಿನೈದು ವರ್ಷ ಸರ್.
ಹದಿನೈದು ವರ್ಷ ಆಯ್ತು ರೀ ಮಾಡಿ.
ಹೌದು ರೀ ಸರ್.
ಹಾಂ
ಅವಾಗ ಸಸಿ ಹೆಂಗೆ ತಂದ್ರಿ ಅಥವಾ ಇದನ್ನು ಹಚ್ಬೇಕಂತ ಯಾವ ಥರ ಪ್ಲಾನ್ ಮಾಡಿದ್ರಿ?
ಸಸಿ ಇಲ್ಲ ಸರ್, ಅವರು ಪ್ಲಾಂಟೇಶನ್ ಮಾಡ್ಸಕ್ಕಂತ ಬಂದಿದ್ದರು.
ಹಾಂ ಸರ್.
ಲಿಂಬು ಅವರು ಆ ಕಡೆ ಆ ತಮಿಳ್ನಾಡಿನಾಗಿಂದ ಬಂದಿದ್ರಂತ ಅವರು.
ಹಾಂ ಹಾಂ ರೀ.
ಇಲ್ಲಿ ನಮ್ಮಲ್ಲಾಗ ಪರಿಚಯ ಮಾಡ್ಕೊಂತ ಬಂದ್ರು. ಅಲ್ಲಿ ನಮ್ಮ ರೋಡಿಗೆ ತೋಟ ಇತ್ತಲ್ಲ, ಯಾರು ತೋಟ ಅಂತ ಇಲ್ಲಿ ನಾವು ಹೊಲ್ದಾಗಿದ್ದಾಗ ಬಂದು ಕೇಳಿದ್ರು.
ಹಾಂ ಹಾಂ ಹಾಂ
ನಮ್ದಾರೆ ಅಂದ್ವಿ, ಹಿಂಗೆ ರೀ ಲಿಂಬು ಹಚ್ತೀರಾ ಅಂತ ಕೇಳಿದ್ರು.
ಹಾಂ
ಇಲ್ಲ ಬಿಡ್ರಿ ಅವ್ನು ಇಲ್ಲಿ ನಮ್ಮ ಹೊಲಕ್ಕೆ ಇಲ್ಲ ಇಲ್ಲ ಇದ್ರಾಗ ಬೆಳಿಬೋದು, ತೆಂಗು ಐತಲ್ಲ ಅದ್ರಾಗ ಒಂದೊಂದು ಹಚ್ಚಿರಿ ಅಂತಂದ್ರು ಅವರು.
ಹಾಂ.
ಇದ್ರಾಗ ನಾಟಿ ಮಾಡಿದ್ವಿ ಸರ್ ನಾವು.
ಅಂದ್ರೆ ಮೊದಲೆಲ್ಲ ತೆಂಗಿತ್ತು ಸರ್.
ಹಾಂ ತೆಂಗಿತ್ತು ಸರ್ ಅದು.
ಹಾಂ ಹಾಂ
ತೆಂಗಿದ್ದ ಮ್ಯಾಗ ಆಮೇಲೆ ನಾಟಿ ಮಾಡಿವಿ.
ಹಾಂ ಸರ್. ಅದು ಯಾವ ಥರ ಸಸಿ ಸಾಲಿನ ಸಾಲು ಮಾಡ್ಕೊಂಡ್ರಿ? ಈಗ ನೋಡಿದ್ರೆ ಈಗ ಒಳ್ಳೆ ಸಾಲಿನ ಸಾಲ.
ಸಾಲಿನ ಸಾಲು ಹದಿನೈ ಹದಿನೈದು ಫುಟ್ ಐತೆ ಸರ್.
ಹಾಂ ಹಾಂ ಸರ್. ಸರ್ ಈಗ ಅವಾಗ ಈ ಪ್ಲಾನ್ ಮಾಡಿದ್ರೆ?
ಇಲ್ಲ ನಾವು ಪ್ಲ್ಯಾನ್ ಅಂದ್ರೆ ಅವ್ರು ಬಂದು ಹೇಳಿದ ಮ್ಯಾಗ ಪ್ಲಾನ್ ಮಾಡಿದ್ವಿ ನಾವು.
ಹಾಂ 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 ಸರ್.
ಲಿಂಬು ಸಸಿ ಹಚ್ಚಿರಿ ಅಂದ್ರಲ್ಲ, ಅವ್ರು ಏನು ಮಾಡಿದ್ರು ಸರ, ನಾವೇ ಒಯ್ತೀವಿ, ನೀವು ಒಟ್ಟು ಏನು ದುಡ್ಡು ಕೊಡ್ಬೇಡ್ರಿ ಸಸಿಗೆ, ಆಗ ನಾವು ಲಿಂಬು ಐವತ್ತು ಸಹ ಹಿಂಗೆ ಒಯ್ತೀವಿ ಅಂದ್ರೆ ಅವರು.
ಹ್ಞೂ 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 ಹ್ಞೂ
ಇಲ್ಲ ನೀವು ದುಡ್ಡು ಕೊಡಿರಿ, ನಾ ಎರಡು ಎಷ್ಟು ಎಂಬ ಮೂವತ್ತೈದು ರೂಪಾಯಿ ಕೇಳಿದ್ರು ಒಂದು ಸಸಿಗೆ ಅವರು.
ಹ್ಞೂ.
ಒಂದು ಸಸಿಗೆ.
ಒಂದು ಸಸಿಗೆ ರೀ ಹದಿನೈದು ವರ್ಷದಿಂದ ಮೂವತ್ತೈದು ರೂಪಾಯ್ಗೆ ಒಂದು ಸಸಿ, ಇಲ್ಲಾಂದ್ರೆ ನಾವೇ ಸ ಬಿ ಹಾಂ ಹಾಂ
ಹ್ಞೂ ರೀ ಸಸಿ ಕೇಳಿದ್ರು. ಹೊರ್ಕೊಂಡು ಹೋಗ್ತೀವಿ, ಬೆಳೆ ನಾವು ಒಯ್ತೀವಿ, ಐವತ್ತು ಪೈಸೆ ರೇಟ್, ಐವತ್ತರಿಂದ ಒಂದು ರೂಪಾಯಿ ಹೇಳಿದ್ರು ಅವರು.
ಹಾಂ ಹಾಂ
ಇಲ್ಲ ನೀವು ಎಲ್ಲಾರು ಬೇರೆ ಮಾರ್ಕೆಟ್ ಮಾರ್ಕೇರಿ ಸಸಿ ಪ್ಲಾಂಟೇಶನ್ ಏನು ಮಾಡಿದ್ರಲ್ಲ ಒಗಿಗೆ ರೊಕ್ಕ ಕೊಡ್ಬೇಕಂದ್ರೆ.
ಹಾಂ ಹಾಂ ಹಾಂ
ಇಲ್ಲ ಸರ್ ನೀವು ಒಯ್ಯುವಂತ್ರಿ ಅಂತ ಹೇಳಿ ನಾವು ಅವ್ರಿಗೆ ಹೇಳಿದ್ವಿ.
ಹಾಂ ಹಾಂ ಸರ್.
ಅವರು ಇಲ್ಲಿ ಭಾಳ ಏನು ಆಯ್ತು ಅಲ್ಲಿ ಏರಿಯಾ, ಅವ್ರು ನಮ್ಮ ಕಡೆ ಬರಲೇ ಇಲ್ಲ.
ಹಾಂ ಸರ್.
ಅವರು ಎಷ್ಟು ಒಗಿ ಕೊಟ್ಟು ಹೋದ್ರು ಬರಲೇ ಇಲ್ಲ, ನಾವು ಬೆಳೆಸ್ಕೊಂತ ನಾವು ಮಾಡಿದ್ವಿ.
ಪಾಪ ಪುಕ್ಕಟೆ ಸಸಿ ಕೊಟ್ರಿ, ಓ ಹಾಂ ಹಾಂ ಸರ್.
ಹ್ಞೂ ರೀ. ಪುಕ್ಕಟ್ಟು ಕೊಟ್ಟು ನಾವು ನೀವೇ ಒಯ್ಯಿ ಅಂದಿರಿ. ಮೂರು ವರ್ಷ ಮೇಲೆ ನಮ್ಗೆ ಗ್ಯಾರಂಟಿ ಇದು ಬೇಕಲ್ಲ ರೀ ರೈತರಿಗೆ.
ಹಾಂ ಸರ್, ಹಾಂ ಸರ್, ಹೌದು ಹೌದು ಸರ್.
ಆಗ ಸುಮ್ಮನೆ ದುಡ್ಡು ಕೊಟ್ಟು ಹಚ್ಚಿದ್ವಿ, ಆಯ್ತು ರೀ ಒಂದು ಎರಡು ವರ್ಷ ನೀವೇ ಒಯ್ಯಿರಿ, ದುಡ್ಡು ಮುಟ್ಟೋರಿಗೆ ಅದೇನು ಕ್ರಾಪ್ ಹರಿತೀವಲ್ಲ ಲಿಂಬು ನೀವು ದುಡ್ಡು ಆಮೇಲೆ ನಮಗೆ ಏನು ಮಾಡಂತೆ ಅಂತ ಹೇಳಿದ್ವಿ ರೀ.
ಹಾಂ. ಹ್ಞೂ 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 ಹ್ಞೂ
ಅವ್ರು ಆಯ್ತು ರೀ ಅಂತ ಕೊಟ್ಟರು. ಬೇರೆದವ್ರಿಗೆ ಇಲ್ಲಿ ದುಡ್ಡಿಗೆ ಕೊಟ್ಟರು ಅವರು, ನಮ್ಮ ಹುಡುಗ.
ಹ್ಞೂ ಹ್ಞೂ ಒಂದು ವಿಶ್ವಾಸದ ಮೇಲೆ ನಿಮಗೆ ಕೊಟ್ಟವ್ರು.
ಹಾಂ ಸೊ ಅವ್ರಿಗೆ ದುಡ್ಡು ತೊಗೊಂಡ, ಇಲ್ಲ ನಾವು ಇಲ್ಲ ನಾವು ಎಲ್ಲಾರು ಮಾರ್ಕೊಂತೀವಿ, ನಾವು ದುಡ್ಡು ಕೊಟ್ಟು ತೊಗೊಂತೀವಿ ಅಂತ ತೊಗೊಂಡು ನಮ್ಮ ಹುಡುಗ.
ಹಾಂ ಹಾಂ ಹಾಂ
ಅವ ಏನು ಮಾಡ್ದೆ, ಏನು ಸರಿ ಆಯ್ತು ಎಲ್ಲ ಕೆಡಿಸಿದವ, ಅದನ್ನೇನು ಪ್ಲಾಂಟೇಶನ್ ಬಿಡಲಿಲ್ಲ.
ಹಾಂ ಹಾಂ
ನಾವು ಬಿಟ್ಟು ಇರಲಿ ಬಿಡುವಲ್ಲಿ ಅಂತೇಳಿ ಮತ್ತು ನಾವು ಮಾತು ಕೊಟ್ಟಿವಲ್ಲ.
ಸರ್. ಎಷ್ಟು ವರ್ಷಕ್ಕೆ ಇವು ಫಲ ಬಂತು?
ಇವು ನಾಲ್ಕೈದು ಐದು ವರ್ಷಕ್ಕೆ ಬಂದೈತೆ ರೀ, ಐದು ವರ್ಷಕ್ಕೆ.
ಐದು ವರ್ಷಕ್ಕೆ ಸರ್. ಸರ್ ಯಾವ ಥರ ಇದು ನಿಮ್ಗೆ ಬೇರೆ ಬೆಳೆ ಹಾಕ್ಯಂಡ್ರ ಅಂದ್ರೆ ಸೂರ್ಯಕಾಂತಿ, ಮೆಕ್ಕೆಜೋಳ ಇವನ್ನೆಲ್ಲ ಹಾಕೋದಕ್ಕೆ ಈ ಲಿಂಬೆ?
ಲಿಂಬೆ ಏನು ಲಾಸ್ ಇಲ್ಲಲ್ಲ ರೀ. ಸೂರ್ಯಪಾನದ ಏನು ಮಳೆಗೆ ಆಯಿತು ಏನಾಯ್ತು ಏನಕ್ಕೆ ಏನೋ ರೋಗ ಬಂದರೆ ಹೋಗ್ಬೋದು.
ಹಾಂ
ಇದಕ್ಕೆ ನಾವು ಸ್ಪ್ರೇ ಏನು ಭಾಳ ಮಾಡೇ ಇಲ್ಲ.
ಹಾಂ
ಯಾವಾಗ ಸುಮ್ಮನೆ ಯಾವಾಗ ಸ್ವಲ್ಪ ಜೀಡಿ ಬಂದ್ರೆ ಅದಕ್ಕೆ ಮಾಡ್ತಾ ಇರ್ತೀವಿ.
ಹಾಂ ಹಾಂ
ಆಗ ಸುಮ್ಮನೆ ಕಂಟಿನ್ಯೂ ಕ್ರಾಪ್ ಅಲ್ಲ ರೀ ಇದು, ಕಂಟಿನ್ಯೂ.
ಕಂಟಿನ್ಯೂ ಎಷ್ಟು ಸಿಗ್ಬೋದು ಸರ್, ಹೆಂಗೆ ಸಿಗ್ಬೋದು ಸರ್?
ಈಗ ನಾವು ವಾರಕ್ಕೆ ಒಂದು ಚೀಲ ಹಿಂಗೆ ಹದಿನೈದು ದಿವ್ಸಕ್ಕೆ ಒಂದು ಚೀಲ ಹಿಂಗೆ ಹರಿತೀವಿ ರೀ.
ಒಂದು ಚೀಲ ಅಂದ್ರೆ ಎಷ್ಟು ಸರ್?
ಒಂದು ಐವತ್ತು ಕೆ ಜಿ ಹಿಂಗೆ ನಲ್ವತ್ತು ಕೆ ಜಿ ಬರ್ತೈತೆ ರೀ.
ಒಂದು ಐವತ್ತು ಕೆ ಜಿಗೆ ಹೆಂಗೆ ಕೊಡ್ತೀರೋ ಸರ್, ಸಿಂಗಲಾಗಿ ಮಾರಾಟ ಮಾಡಿ?
ನಾವು ಸಿಂಗಲ್ ಮಾರಾಟ ಮಾಡಿಬಿಡ್ತೀವಿ ರೀ. ಇಲ್ಲೇ ಇಲ್ಲೇ ಮಾರ್ಕೆಟೇ, ಇಲ್ಲೇ ಬಿಸಿರಳೆ ಸಂತೆ ಹಂಗೆ ಮೂರು ರೂಪಾಯಿ ಒಂದು, ಹಂಗೆ ಮಾರ್ಕೆಟ್ ಹೆಂಗಿರುತ್ತೆ ಹಂಗೆ ಎರಡು ರೂಪಾಯಿ ಒಂದು ಹಂಗೆ ಮಾರಿಬಿಡ್ತೀವಿ ರೀ.
ಸಿಂಗಲ್ ರೀ. ಹಾಂ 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 ಸರ್. ಅಂದ್ರೆ ಒಂದು ವಾರಕ್ಕೆ ಸರ್ ಯಾವ ಥರ ಇದೆ?
ಇದು ತಿಂಗಳ ಹದಿನೈದು ದಿವ್ಸಕ್ಕೆ ಕಂಟಿನ್ಯೂ ರೀ.
ಹದಿನೈದು ಸ್
ಹ್ಞೂ ಹದಿನೈದು ದಿವ್ಸಕ್ಕೆ ಜಾಸ್ತಿ ಬರ್ತೈತಿ.
ಹಾಂ
ವಾರಕ್ಕೊಮ್ಮೆ ಅಂದ್ರೆ ಒಂದು ಚೀಲ ಹಿಂಗೆ ಬರ್ತೈತಿ.
ಹಾಂ ಸರ್.
ಒಂದು ಎರಡು ಸಾವಿರ ಹಿಂಗೆ ಆಗತ್ತೆ ರೀ ವಾರ ವಾರ ವಾರಕ್ಕೆ ರೀ.
ಹಾಂ, ಒಂದು ವಾರ ಎರಡು ಸಾವಿರ ಸರ್. ಸರ್ ಎಷ್ಟು ಗಿಡ ಅದ ಸರ್?
ಇವು ಒಂದು ನೂರು ಗಿಡ ಅದಾವೆ ರೀ, ನೂರು ಗಿಡ ಅದಾವೆ ರೀ.
ಒಂದು ನೂರು ಗಿಡ ಸರ್. ಸರ್ ಇದು ಪ್ರತಿನಿತ್ಯನೂ ನಾವು ರೊಕ್ಕ ನೋಡ್ಬೋದು?
ಹ್ಞೂ ರೀ, ಕಂಟಿನ್ಯೂ ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಕಂಟಿನ್ಯೂ ರೀ.
ಹ್ಞೂ ಹ್ಞೂ
ಕಾಯಿ ಯಾವಾಗ ಬರ್ತಾವೆ ಹರ್ಕೊಂತ ಹೋಗೋದು ರೀ, ಕಂಟಿನ್ಯೂ ಇರ್ತೈತೆ ರೀ.
ಹ್ಞೂ ಹ್ಞೂ
ಹಂಗೆ ಹನ್ನೆರಡು ತಿಂಗಳೂ ಕ್ರಾಪ್ ರೀ ಅದು. ಅದೇನು ಬಂದ್ ಮಾಡಂಗೆ ಇಲ್ಲ ರೀ. ತಾವು ಹೆಂಗೆ ಇದು ಮಾಡ್ತೀವಿ, ಮೇಂಟೆನೆನ್ಸ್ ಮಾಡ್ತೀವಿ.
ಹ್ಞೂ
ಇನ್ನು ನಮ್ಮಲ್ಲಿ ಏನಾಗ್ಯದ ರೀ, ಗಿಡದ ನೆರಳಿಗೆ ಸರಿಯಾಗಿ ಸ್ವಲ್ಪ ಏನು ಬರ್ತಾ ಇಲ್ಲ ರೀ ಅವು.
ಹೌದು ಸರ. ಹಾಂ ಹಾಂ ಸರ್.
ಪೂರಾ ಹೊಲಕ್ಕೆ ಹಚ್ಬೇಕು ಸರ್, ಅದು ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ ಸರ್.
ಪೂರ್ವ ಹೊಲಕ್ಕಾದ್ರೆ ಚೆನ್ನಾಗಿ ಬರ್ತಂತೀರ ಸರ್? ಹಾಂ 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 ಸರ್. ಸರ್ ದೊಡ್ಡ ಕಾಯಿ ಅದಾವೆ ಏನು, ನೀವೇನು ಸಣ್ಣ ಕಾಯಿನೇ ಏನಿಲ್ಲ ಇಲ್ಲ ಸರ್?
ಇನ್ನೂ ಬೇಕಾದಂಗೆ ಇಂಪ್ರೂವ್ ಮಾಡ್ತೀವಿ. ಕಾಯಿ ದೊಡ್ಡ ಕಾಯಿ ಐತೆ ಸರ್.
ಹಾಂ ಹಾಂ ಸರ್. ಸರ್
ಕಾಯಿ ಭಯಂಕರ ರಸ ಐತೆ ರೀ ಕಾಯೆಲ್ಲ ಎಲ್ಲ ಸರ್.
ಹಾಂ ಹಂಗಂದ್ರೆ ತಳಿನ ಬೇರೆ ಇರ್ಬೋದಾ ಸರ್?
ಹಾಂ, ತಳಿನೇ ಬೇರೆ ಐತೆ ರೀ. ಕಾಯಿ ಖಾಸ್ಗಿ ಇರ್ಬೇಕು ಸರ್.
ಇದು ಖಾಸಗಿ ಅಂತೀರಾ ಅಥವಾ?
ಇದೇ ಕಾಯಿ ಇದ್ರೂ ಕೂಡ ರಸ ಐತಿ ಸರ್.
ಹಾಂ ಹಾಂ
ಗಟ್ಟಿ ಐತಿ ಬಿಡು, ಇನ್ನು ಕಾಯಿ ಐತಿ ಹಣ್ಣಾಗಿಲ್ಲ ಅಂದ್ರೂ ರಸ ಜಾಸ್ತಿ ಇರ್ತದೆ ಸರ್.
ಹಾಂ ಹಾಂ ಸರ್.
ಹಂಗೆ
ತೆಂಗಿ ಹಚ್ಚಿರಲ್ಲ, ಈ ತೆಂಗಿನ ಗಿಡ ಸರ್ ಅದು ಯಾವ ತಳಿ ಇರ್ಬೋದು ಸರ್?
ತೆಂಗು ಇಲ್ಲೇ ನಾವು ನರ್ಸರಿ ತಂದಿದ್ವಿ ರೀ, ಗುಳದಳ್ಳಿ ಫಾರ್ಮ್ನಾಗ ಅಲ್ಲಿ ತೊಗೊಂಬಂದು ಹಚ್ಚಿದ್ವಿ ರೀ ಅವು.
ಹಾಂ ಹಾಂ ರೀ ಹಾಂ. ಅದು ಎಷ್ಟು ಐತೆ ಸರ್ ಇದ್ರಾಗ?
ತೆಂಗಿಡ ಒಂದು ನೂರು ಹಾಕವ್ರಿ ಅವು.
ಒಂದು ನೂರು ತೆಂಗು ಸರ, ನೂರು ಲಿಂಬೆ ರೀ ಒಂದೇ ಎಕರೆದಾಗ ಸರ್.
ಹ್ಞೂ, ನೂರು ತೆಂಗು ಲಿಂಬು ಐತಿ ಸರ್, ಒಂದು ಎಕರೆ ಇದೆ ಸರ್.
ಸರ್ ಅದು ಹೆಂಗೆ ನಿಮಗೆ ಸಿಗ ಲಾಭ ಆಗ್ಬೋದು ಸರ್?
ತೆಂಗು ಲಾಭ ಐತಿ ಸರ್. ಈಗ ನೋಡಿರಿ ದೊಡ್ಡ ರೇಟ್ ಇದೆ. ಎಳ್ನೀರು ಕೊಟ್ಟರೆ ಇಪ್ಪತ್ತು ರೂಪಾಯಿ ಸರ್, ಅವರೇ ಬಂದು ಹರ್ಕೊಂಡು ಹೋಗ್ತಾರೆ.
ಕಾಯಿ ಕೊಟ್ಟು ಸರ್
ಕಾಯಿ ಕೊಟ್ರೆ ಇಪ್ಪತ್ತೈದು ಮೂವತ್ತು ರೀ. ಈಗ ಸದ್ಯ ಐವತ್ತು ರೂಪಾಯಿ ಜೋಡಿ ಕೊಡ್ತೀವಿ ನಾವು. ಇಲ್ಲೇ ನಾವು ನಾವೆಲ್ಲ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಮಾರ್ತೀವಲ್ಲ ನಾವು ಹರಿಸಿ ನಾವು ಮಾರ್ತೀವಿ ರೀ.
ಇಲ್ಲೇ ಮಾರಿಬಿಡ್ತಾರೆ ಸರ್. ಸರ್ ಈಗ ತೆಂಗು ಸರ ಒಂದು ಗಿಡ ಎಷ್ಟು ಕಾಸು ಸಿಗ್ಬೋದು ಸರ್?
ಹ್ಞೂ ಒಂದು ಗಿಡಕ್ಕೆ ಒನ್ ಇಯರ್ಗೆ ಒಂದು ಸಾವಿರ ಗಿಡ ಮಟ್ಟ ಬರ್ತೈತೆ ರೀ.
ಒನ್ ಇಯರ್ಗೆ ರೀ ಒಂದು ಸಾವಿರ ಸರ್?
ಒಂದು ಸಾವಿರ ಬರ್ತದೆ ಒಂದು ವರ್ಷಕ್ಕೆ ಬರ್ತದೆ ರೀ.
ಒಂದು ವರ್ಷಕ್ಕೆ ಸರ್?
ಒಂದು ವರ್ಷಕ್ಕೆ ಬರ್ತದೆ.
ನೂರು ಗಿಡ ಅಂದ್ರೆ ಸರ್?
ನೂರು ಗಿಡ ಅಂದ್ರೆ ನೋಡ್ರಲ್ಲ ಕೊಟ್ಬಿಡ್ತೀವಿ ಹೆಚ್ಚಾಗಿ ನಾವು.
ಹಾಂ, ಎಳ್ನೀರು ಕೊಡ್ತೀರಾ ಸರ್?
ಹ್ಞೂ ರೀ, ಹೆಚ್ಚಾಗಿ
ಸರ್ ಹಂಗಂದ್ರೆ ಇದು multi crop best.
Multi crop best ರೀ. ಯಾವುದು ಎರಡೇ ಬರ್ತೈತಲ್ಲ ರೀ, ತೆಂಗು ಬರ್ತೈತಿ, ನಮ್ಗೆ ಇದು ಬರ್ತೈತಿ.
ಹ್ಞೂ
ಮೊದಲೇ ಎಲ್ಲ ಮಧ್ಯೆ ಖಾಲಿ ಬಿಟ್ಟಿದ್ವಲ್ಲ, ಇದೆಲ್ಲ ಹುಲ್ಲು ಬೆಳೆದು ಎಲ್ಲ ಇದಾಗಿ ಬಿಡ್ತೈತಿ.
ಹ್ಞೂ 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 ಹ್ಞೂ
ಮತ್ತು ಇದನ್ನು ಮಾಡಿದ ಮೇಲೆ ಇದು ಒಂದು ಕ್ರಾಪ್ ಸ್ಟಾರ್ಟ್ ಆತು, ಅದ್ರ ಜೊತೆ ಅದೇ ತೆಂಗು ಬರ್ತೈತಿ.
ಹ್ಞೂ ಹಾಂ
ಮಾಡ್ಬೇಕಂತ ರೈತರು ಮಾಡಿದ್ರೆ ಪರ್ಫೆಕ್ಟ್ ಬೇರೆ ಹೊಲಕ್ಕೆ ಮಾಡಿದ್ರೆ ಇನ್ನಷ್ಟು ಇಳುವರಿ ಬರ್ತದೆ ರೀ. ಲಿಂಬು ಬೇರೆ ಬೆಸ್ಟ್ ಬರ್ತೈತೆ ರೀ.
ಸರ್ ಇನ್ನೂ ಬೆಸ್ಟ್ ಬರುತ್ತೆ ರೀ.
ಬಿಸಿಲು ಗಾಳಿ ಎಲ್ಲ ಥರ ಇದಾಗುತ್ತೆ ರೀ.
ಹೆಂಗೆ ಗೊಬ್ಬರ ಹಾಕಿದ್ವಿ ಹಂಗೆ ಬೆಸ್ಟ್ ಬರ್ತೈತಿ ಎಲ್ಲ ಚಂದಾಗಿ ಮಾಡಿದ್ರೆ ಎಲ್ಲ ಬರ್ತಾ.
ಇದ್ರಾಗ ಏನಾಗುತ್ತೆ ರೀ, ತೆಂಗಿನ ಬೇರುಗಳು ಎಲ್ಲ ಬೇರುಗಳು ಇದಿರ್ತಾವಲ್ಲ, ಹಂಗಾಗಿ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ.
ಹಾಂ ಹಾಂ ಇಳುವರಿ ಕಡಿಮೆ ಸರ್.
ಹ್ಞೂ ರೀ, ಪೌಷ್ಟಿಕಾಂಶ ಸಿಗಂಗಿಲ್ಲ ಆ ತೆಂಗಿಗೆ. ಇದಕ್ಕೆ ಇದಕ್ಕೆ ನೀರು ಕಡಿಮೆ ಬೇಕು, ತೆಂಗು ನೀರು ಜಾಸ್ತಿ ಬೇಕು.
ಹ್ಞೂ ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ಕುಂಠಿತ ಆಗುತ್ತೆ ರೀ ಅದು.
ಮಳೆ ಹೆಚ್ಚ ಇದೆ ಬರಲಿಲ್ಲ. ಒಂದು ವರ್ಷ ಈಗ
ಸರ್ ಅದಕ್ಕೆ ಮಳೆ ಕಡಿಮೆ ಬೇಕು ಹಂಗಂದ್ರೆ.
ಮಳೆ ಕಡಿಮೆ ಬೇಕು ಸರ್,
ಹಾಂ
ಈಗ ಇದು ಗಿಡ ಒಂಚೂರು ಕ ಹೆಂಗೆ ಅರಿಶಿನ ಬಂದು ಬಂದ್ಬಿಡ್ತೆ.
ಹಾಂ ಹಾಂ
ಬಿಸಿಲು ಇಲ್ಲ,
ಹಂಗಾಗಿ ಇದಕ್ಕೆ ಕಾಯಿ ಬಿಟ್ಟು ಬಿಟ್ಟಿಲ್ಲ. ಒಂದು ಒಂದು ಎರಡು ಸಲ ನೀರು ಹೊಡೆದಿವಿ ಇದನ್ನ.
ಹಾಂ ಹಾಂ
ನೀರು ಹೊಡೆದಕ್ಕೆ ಒಂದು ವರ್ಷ ಬ್ಯಾಸಿಗ್ಯಾಗ ನುಗ್ಗಿ ಕಾಯಿ ಸಿಕ್ಕಾಪಟ್ಟೆ ಬಿಟ್ಬಿಡ್ತೆ,
ಹ್ಞೂ ಹ್ಞೂ
ನೀರು ಬರೇ ನೀರು ಸ್ಪ್ರೇ ಮಾಡಿದ್ವಿ ರೀ.
ಮತ್ತೆ ಬಿಟ್ಬಿಡ್ತೆ.
ಹ್ಞೂ
ಅಂದ್ರೆ ಇದು ಮೂಡು ಗಾಳಿ ಬಿಟ್ಟಿಂದ ನಮ್ಮ ಫ್ಯಾಕ್ಟ್ರಿದು ಒಂದು ಸ್ವಲ್ಪ ಎಫೆಕ್ಟ್ ಐತಲ್ಲ ರೀ,
ಹಾಂ ಹಾಂ
ಹ್ಞೂ ಕರಿದೋಳದ
ಕರಿ ಧೂಳ ಏ ಬಂದು ಕುಂತು ಬಿಡ್ತೀರಿ ಇಲ್ಲಿ.
ಕರೆದು ಬಂದು ಇದಕ್ಕೆ ಬಿದ್ದು
ಹಾಂ ಹಾಂ
ಕಾಯಿ ಸತೆ ಕರ್ಗಾಗುತ್ತೆ, ಎಲಿನೂ ಕರ್ಗಾಗುತ್ತೆ, ಗಿಡನ ಕರ್ಗಾಕವ್ರಿ.
ಹಂಗಾಗಿ ಕ ಇದು ಉದುರಿ ಬಿಡ್ತು ಹೂವು.
ಹಂಗಾಗಿ ಅದನ್ನು ನೀರು ಸ್ಪ್ರೇ ಮಾಡಿದಾಗ ಅದು ಕಂಟ್ರೋಲ್ ಆಗುತ್ತೆ ರೀ.
ಹ್ಞೂ
ಹದಿನೈದು ದಿವ್ಸಕ್ಕೊಮ್ಮೆ ಇಪ್ಪತ್ತು ಹಾಂ ನೀರು ಸ್ಪ್ರೇನೇ
ಅಂದ್ರೆ ಇದ್ರ ಮೇಲೆ ನೀರು ಸ್ಪ್ರೇ ಮಾಡಿ ಅದು ಹೊಲಸು
ಹಾಂ ತೆಗಿಬೇಕು.
ಹೋಗಿಬಿಡ್ತೈತೆ ಸರ್.
ಹೋಗ್ಬಿಡ್ತಂದ್ರೆ ಓ ಕಾಯಿಗೆ ಸೆಟ್ಟಿಂಗ್ ಆಗುತ್ತೆ ಸರ್.
ಹ್ಞೂ ಹೌದು ರೀ. ಹಾಂ ಸೆಟ್ಟಿಂಗ್ ಆಗುತ್ತೆ ರೀ.
ಹಾಂ ಹಾಂ ಹಾಂ
ಕಾಯಿನೂ ಸ್ವಲ್ಪ ರಚನೆ ಬರ್ತೈತೆ ರೀ.
ಇದಕ್ಕೆ ಇದಕ್ಕೆ ಇಲ್ಲ ಐತಲ್ಲ ಸಿಗ್ತೈತಲ್ಲ, ಇದಕ್ಕೆ ಹೆಂಗಪ್ಪ ಅಂತಂದ್ರೆ ಇದಕ್ಕೆ ಕರೆದು ಬಂದು ಕುಂತ್ಕಂತಪ್ಪ
ಹಾಂ
ಹ್ಞೂ ಅಲ್ಲೇ ಇದಾಗುತ್ತೆ ರೀ ಅದು.
ಅಂತಂದ್ರೆ ಚಿಗಂಗಿಲ್ಲ, ಇದು
ಓ
ಚಿಗಂಗಿಲ್ಲ.
ಹಾಂ
ಈಗ ಇದು ಎಲ್ಲ ಸ್ವಚ್ಛ ಐತಲ್ಲ ಈಗ ಇದು ಹೆಂಗೆ
ಹಾಂ
ಮಸ್ತ್.
ಬಂದೈತೆ ನೋಡಿ ಈಗ ಚಿಗುರು, ಇದಂತ ಚಿಗುರು ಬರ್ತದೆ. ಇದು ಇಲ್ಲೇ ಐತೆ ನೋಡಿ, ಈ ಚಿಗುರು ಬರ್ತದೆ. ಇದು ನೋಡಿ ನಿನ್ನ ನಿನ್ನ ಇದು ಈಗ ಎಣ್ಣೆ ಹೊಡಿಬೇಕು, ಈಗ ಎಣ್ಣೆ ಹೊಡಿಬೇಕು.
ಹ್ಞೂ ಹ್ಞೂ ಒಟ್ಟು ಅದನ್ನ ಕ್ಲೀನ್ ಮಾಡ್ತಾನೆ
ಈಗ
ಹಾಂ ಕ್ಲೀನ್ ಮಾಡ್ತಾಯಿದ್ರೆ ಸ್ವಲ್ಪ ಜಲ್ದಿ
ಇರ್ಬೇಕು ರೀ.
ಇದು ಜಾಡಪ್ಪನಂತಂದು
ಕ್ರಾಪ್ ಜಲ್ದಿ ಸೆಟ್ ಆಗುತ್ತೆ ರೀ.
ಹಂಗಂದ್ರೆ ಸರ್ ಇದು ಒಟ್ಟು ನಮ್ಮ ಫ್ಯಾಕ್ಟ್ರಿ ನಮ್ಮ ರೈತರಿಗೆ ತೊಂದರೆ.
ತಂದೆ.
ಹಾಂ ತೊಂದರೆ ನಮ್ಮ ಫ್ಯಾಕ್ಟ್ರಿಲಿಂದನ ತೊಂದರೆ, ಮತ್ತೆ ಏನಿಲ್ಲ ರೀ.
ಹಂಗಂದ್ರೆ
ಹಾಂ ಮತ್ತೆ ಅದ್ರ
ಈ ಬಾಳೆ ಗಿಡ ಐತೆ ನೋಡಿರಿ.
ಸರ್ ನಮ್ಮ ಕ ಫ್ಯಾಕ್ಟ್ರಿ ಇರೋದು ಕೊಪ್ಪಳ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಂತರ ಐತಿ.
ಹ್ಞೂ ರೀ. ಹಾಂ ಬರ್ತೈತೆ ರೀ, ಬರ್ತಾರೆ ಬರ್ತದೆ ಸರ್.
ಆದ್ರೆ ಇಪ್ಪತ್ತು ಕಿಲೋಮೀಟ್ರ್ ದೂರದವ್ರಿಗೆ
ನಮಗೆ ಲಾಸ್ಟ್ ಮೂಮೆಂಟ್ ಬರ್ತಾರೆ. ಈಗ ಮೂಡ್ಗ ಸ್ಟಾರ್ಟ್ ಆತಲ್ಲ, ಇನ್ನು ಕಂಟಿನ್ಯೂ ಮೂರು ತಿಂಗಳು ಇರುತ್ತೆ ನೋಡಿರಿ.
ಹ್ಞೂ
ಮೊದ್ಲು ಇಷ್ಟು ದಿನ ಏನು ಬಂದಿಲ್ಲ. ಈಗೇನು ಬಾಳೆ ಕಟಾವು ಮಾಡಿದ್ವಲ್ಲ ರೀ,
ಫಸ್ಟಿಗೆ ಫಸ್ಟಿಗೆ ಇದ ಇದ
ಹಾಂ
ಅವಾಗ ಇದ್ದಿಲ್ಲ
ಇದ ಟೈಪ್ ಇತ್ತು.
ಅದು. ಈಗೇನು ಬಾಳೆ ಕಟ್ ಮಾಡ್ತೀವಲ್ಲ ಇನ್ಮ್ಯಾಗ, ಅದ್ರಾಗ ಹೋಗಿ ಬಂದ್ರೆಲ್ಲ ಬಟ್ಟೆ ಎಲ್ಲ ಕರ್ಗಾಕವ್ರಿ ಕರ್ಗಾಕವ್ರಿ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ.
ಕರೆಕ್ಟ್. ಓ ಸರ್ ಹೌದಲ್ಲ, ನೀವು ಬಾಳೆನ ಹಾಕ್ತೀರಿ, ಆಮೇಲೆ ಇದು ಒಟ್ಟು ತೋಟಗಾರಿಕೆ ಬೆಳೆ ಬೆಸ್ಟ್ ಅಂತೀರಾ ಸರ್ ಒಟ್ಟು ಒಟ್ಟು?
ಹ್ಞೂ ರೀ, ಬೆಸ್ಟ್ ರೀ. ತೋಟಗಾರಿಕೆ ಎಲ್ಲ ಖರ್ಚು ಕಡಿಮೆ ಅಲ್ಲ ರೀ, ಲೇಬರ್ದು ಎಲ್ಲ ಮೇಂಟೈನ್ ಮಾಡೋಕೆ ಅನುಕೂಲ ಐತಿ.
ಸರ್ ನೀವು ತೆಂಗಿನ ಗಿಡ ಅಂದ್ರೆ ಸರ್ ಇದು ಏನಾದ್ರು ನಿಮ್ಮ ತಳಿ
ತಳಿ ಹೇಳಿದೆ
ಎಳ್ನೀರಿಗೆ ಬೆಸ್ಟ್ ನಿಮ್ದು ಏನ?
ನಾವು ಎಳ್ನೀರು ಹೋಗ್ರಿ, ಅವು ಉಳ್ದಾದು ಅವ್ರು ಬಿಟ್ಟಿರ್ತಾರಲ್ಲ, ಅವ್ನು ಬರ್ತವೆ ಮಾರೋರು ಮಾರ್ತೀವಿ ನಾವು.
ಎಳ್ನೀರು ಎಳ್ನೀರಿಗೆ ಜಗ್ಕೊಟ್ಟಿವಿ.
ಎಳ್ನೀರು ಬೆಸ್ಟ್ ರೀ, ಯಾಕಂದ್ರೆ ಲೇಬರ್ದೆಲ್ಲ ಕಡಿಮೆ, ತಾವೇ ಹರ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ
ಇಪ್ಪತ್ತು ರೂಪಾಯಿ ರೇಟ್. ಈಗ ನಾವು ಅವ್ರದ್ದು ಮಾರಿದ್ರೂ ಈಗ ಈಗ ರೇಟ್ ಐತಿ ಇವಾಗ ಇಪ್ಪತ್ತೈದು ಮೂವತ್ತು ರೂಪಾಯಿ ಮಾರ್ತೈತಿ.
ಹಾಂ
ಅವಾಗೆಲ್ಲ ಹದಿನೈದು ರೂಪಾಯಿ ಮಾರುತ್ತೆ.
ಓ ಕಾಯಿ ರೇಟ್ ಕಡಿಮೆ ಆಗುತ್ತೆ, ಹೀಗಾಗಿ ನಾವು ಇದಕ್ಕೆ ಬಂದ್ಬಿಡ್ತೀವಿ
ಹಾಂ ರೀ,
ಹಾಂ
ಸರ್.
ಎಳ್ನೀರಿಗೆ ಹೋಗಿಬಿಡ್ತೈತೆ ಸರ್ ಅವಾಗ.
ಹ್ಞೂ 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 ಸರ್ ಒಂದು ನೂರು ಗಿಡಕ್ಕೆ ರೀ ಕಡಿಮೆ ಅಂದ್ರೆ ಒಂದು ಸಾವಿರ ಕಾಯಿ ಅಂತೀರಿ ಸರ್?
ಹ್ಞೂ ಒಂದು ಸಾವಿರ ಕಾಯಿ ಬರ್ತೈತೆ ರೀ ಒಂದು ವರ್ಷಕ್ಕೆ ರೀ.
ಸರ್ ಒಂದು
ವರ್ಷಕ್ಕೆ ಒಂದು ಸಾವಿರ ಕಾಯಿ ಬಿಡ್ತದೆ ಗ್ಯಾರಂಟಿ. ವರ್ಷಕ್ಕೆ ಒಂದು ಸಾವಿರ ಕಾಯಿ. ಹಾಂ,
ಸರ್ ಹಂಗಂದ್ರೆ ಒಂದು ಗಿಡಕ್ಕೆ ಸರ್ ಒಂದು ನಾಲ್ಕೈದು ಸಾವಿರ ರೀ.
ಹ್ಞೂ ಬರ್ತಾರೆ, ಅಷ್ಟು ಬರ್ತಾರೆ.
ಎಂತಾಗ ನಿಮ್ಮ ಖರ್ಚು ವೆಚ್ಚ ಎಲ್ಲ ತೆಗೆದ್ರೆ ಅಲ್ಲ ನಾವು ಜಾಸ್ತಿನೇ ಆಗ್ಬೋದು ರೀ.
ಎಲ್ಲ ಆತಂದ್ರೆ ಮತ್ತೆ ಅದೇ ರೀ,
ಯಾಕಂದ್ರೆ ನಾವು ರೈತರು, ಅಲ್ಲಿ ನೀರಂತ ಐತಿ, ಗೊಬ್ಬರ ಅಂತ ಐತಿ, ನಾವು ಪೆಚಾಟ್ ಐತಿ, ಅದನ್ನೆಲ್ಲ ಹಿಡ್ಕೊಂಡ್ರು.
ಗೊಬ್ಬರ ಐತೆ, ಅದೇ ಖರ್ಚು ಇರ್ತಲ್ಲ ಅದು ಅದಾದ್ರೆ. ಹ್ಞೂ ರೀ,
ಹಾಂ ಸರ್, ನನ್ನ ಅಭಿಪ್ರಾಯ ಏನು ಇಷ್ಟ ಸರ್, ಎಷ್ಟೋ ಜನ ರೈತರು ನಾವು ಒಂದು ತಿಳುವಳಿಕೆ ಇಲ್ದಾನೋ ಅಥವಾ ತಿಳುವಳಿಕೆ ಇದ್ದಾನೋ ಒಂದೊಂದು ಸಲ ನಾವು ನಾವು ತಪ್ಪು ಮಾಡಿಬಿಡ್ತೀವಿ, ಬೇರೆ ಬೆಳೆಗೆ ಹೋಗೋಂಗಿಲ್ಲ, ವಾರ್ಷಿಕ ಬೆಳೆಗಳಂದ ಕೂಡ ನಾವು ಬಿಟ್ಟು ಬಿಡ್ತೀವಿ ಸರ್.
ಹೋಗಂಗಿಲ್ಲ, ಅದು ಬಿಟ್ಟು ಬಿಡ್ತೇವೆ ಅದು. ಅದರಿಂದ ಇನ್ಕಮ್ ಇಲ್ಲ ಅಂತ
ಈಗ ಹದಿನೈದು ವರ್ಷ ನೀವು ಇಂದ ಈ ವಾರ್ಷಿಕ ಬೆಳೆ ಕಡೆ ಬಂದಿರಲ್ಲ, ಹೆಂಗೆ ಅನ್ಸುತ್ತೆ ಸರ್?
ಕರೆಕ್ಟ್ ಐತೆ. ನಮ್ಗೆ ಇದೇನೆಲ್ಲ ಮಣ್ತೆ ಖರ್ಚು ಬಂತು, ಏನು ಬಂತು, ಲೇಬರ್ ಖರ್ಚು ತೊಗೊಂಡು ಹೋಗುತ್ತೆ ರೀ. ಬೇರೆ ಪೀಕ್ ಸೈಡ್ ಇರ್ತಾವಲ್ಲ ರೀ, ಇದು ಸುಮ್ಮನೆ ಕಂಟಿನ್ಯೂ ಕ್ರಾಪ್ ಅಲ್ಲ ರೀ.
ಹ್ಞೂ
ಹದಿನೈದು ದಿವ್ಸಕ್ಕೊಮ್ಮೆ ನಾವು ರೊಕ್ಕ ಬರ್ತೈತೆ, ಅದು ಕಾಯ್ದೆ ಬರ್ತೈತಿ,
ಎಷ್ಟು ಎಷ್ಟು ಆಳ ಬಂದ್ರೂ ತೆಗೆದು ಬಿಡ್ತಾವ.
ಹದಿನೈದಕ್ಕೊಮ್ಮೆ ಕಾಯ್ದೆ ರೊಕ್ಕ ಬರುತ್ತೆ ಸರ್, ಲಿಂಬೆ ಹಣ್ಣಿಂದ ರೊಕ್ಕ ಬರುತ್ತೆ.
ಬರ್ತಾ ಇದ್ರದ್ದು ಲಿಂಬೆಹಣ್ಣು ಅದು ಬರ್ತೈತಲ್ಲ ರೀ.
ಹಾಂ, ರೊಕ್ಕ ಬರ್ತದೆ.
ಅದಾಗೆ ನಮಗೇನು ತೊಂದರೆ ಇಲ್ಲ.
ಇನ್ನು ಈಗ ಕಮ್ಮಂತ ಈಗ ಮಳೆ ಎತ್ಕೊಂಡ್ಬಿಡ್ತು, ಇದಕ್ಕೆ ಇದು ಇಲ್ಲ.
ಹ್ಞೂ
ಇಲ್ಲಿಗಿನ ಬಂತಂದ್ರೆ ಓ ಎಂಟು ದಿವ್ಸಕ್ಕೆ ಒಂದು ಚೀಲ ಕಾಯಿ, ಎಂಟು
ಹಾಂ, ಎಂಟು
ಒಂದು ಚೀಲ ವಾರ ವಾರ ಕಂಟಿನ್ಯೂ ಇರುತ್ತೆ ಅಲ್ಲ ರೀ.
ದಿವ್ಸಕ್ಕೆ ಒಂದು ಚೀಲ ಕಾಯಿ.
ಇಲ್ಲ
ಅಯ್ಯೋ,
ಸರ್ ನಮ್ಮಲ್ಲಿ ಆಗುತ್ತೆ ಅಂದರೆ ಕೊಪ್ಪಳ ಸುತ್ತಮುತ್ತ ಅದೆಲ್ಲ ಹಾಂ
ಆಗುತ್ತೆ ಆಗುತ್ತೆ ರೀ, ಆಗುತ್ತೆ ರೀ.
ಕೊಟ್ಟು ಜಿಗ ಆಗತ್ತೆ.
ಏನು ಅದಕ್ಕೇನು ಸಂಬಂಧ ಇಲ್ಲ ರೀ, ಬೆಳಿಬೋದು ರೀ, ಬೆಳಿಬೋದು ರೀ.
ಆಗುತ್ತೆ ಅಂದ್ರೆ ಬೆಳಿಬೋದಲ್ಲ ಸರ್. ಸರ್ ಈ ಥರ ತೆಂಗು ಮತ್ತು ಲಿಂಬೆ ಮಿಕ್ಸ್ ಮಾಡೋದು ಬೆಸ್ಟ್ ಅಂತೀರಾ ಅಥವಾ ಸಪ್ರೇಟ್ ಸಪ್ರೇಟ್ ಮಾಡೋದು?
ಸಪ್ರೇಟ್ ಮಾಡಿದ್ರೆ ಇಳುವರಿ ಜಾಸ್ತಿ ಬೇಕಂದ್ರೆ ಸಪ್ರೇಟ್ ಮಾಡ್ಬೇಕು ಸರ್. ಲಿಂಬುನ ಬೇರೆ ಮಾಡ್ಬೇಕು.
ಹ್ಞೂ
ನಾವು ಸುಮ್ಮನೆ ಇದು ಎಲ್ಲ ಅವರು ಒತ್ತಾಯಕ್ಕೆ ಹಚ್ಚಿದಂಗೆ ರೀ ಅದು. ಅವರು ತಗೋರಿ ನೋಡಿರಿ ಸ್ಯಾಂಪಲ್ ಅಂದ್ರಲ್ಲ, ಆಯ್ತು ಕೊಡಿರಿ ಇದ್ರಾಗ ಹಚ್ತೀವಿ ಅಂತ ಹೇಳಿದ್ವಿ, ಆಯ್ತು ರೀ ಹಚ್ತೀರಿ ಅಂತ ಹೇಳಿದ್ರು ಅವರು.
ಹಾಂ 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 ಹಾಂ
ಅದು ನಮಗೇನು ಲಾಸ್ ಇಲ್ಲ, ಚಲೋನಾಗೈತೆ ರೀ ಅದು.
ಸರ್ ಈ ತೆಂಗು ಸಾಲಿನ ಸಾಲ ಯಾವ ಥರ ಇಟ್ಕೊಂಡ್ರಿ ಸರ್?
ಸಾಲಿನ ಸಾಲು ಇಪ್ಪತ್ತೈದು ರೀ, ಗಿಡದಿಂದ ಗಿಡಕ್ಕೆ ಹದಿನೈದು ಹದಿನೈದು.
ಹ್ಞೂ ಹದಿನೈದು ಐತೆ ರೀ ಸರ್. ಸಾಲು ಇದೇ ಥರ ಇಟ್ಕೋಬೇಕಾಗತ್ತಾ ಏನು ಇದಕ್ಕಿಂತ ಹತ್ತಿಟ್ಟಿದ್ರೆ ಅಂತ ಕಡಿಮೆ ಇಟ್ಟಿದ್ರೆ
ಏ ಹತ್ತಿದ್ರೆ ಕಡಿಮೆ ಇದ್ರೆ ಬರಂಗಿಲ್ಲ ರೀ, ಇನ್ನೂ ಜಾಸ್ತಿ ಆಗ್ಬೇಕು ರೀ,
ಇನ್ನೂ ಜಾಸ್ತಿ ಆಗ್ಬೇಕು ರೀ?
ಹಾಂ, ಅಡಲ ಜಾಸ್ತಿ ಆಗ್ಬೇಕಲ್ಲ.
ಜಾಸ್ತಿ ಆಗ್ಬೇಕು, ಇನ್ನೂ ಐದು ಫುಟ್ ಜಾಸ್ತಿ ಆದ್ರೆ ಚಲೋ.
ಈಗ ಗಿಡ ಹಬ್ಬಿಂದಪ್ಪ ಅಂತಂದ್ರೆ ಚ ಅಡಲ ಬಿಡ್ತಲ್ಲ.
ಹ್ಞೂ ಅವು ಗರಿ ಗರಿ ಸೇರ್ಬಾರ್ದು ಅಂತಾರೆ, ಅಷ್ಟು ಸೇರ್ಬಾರ್ದು.
ಒಟ್ಟು ಗರಿ ಗರಿಗೆ ಸೇರ್ಬಾರ್ದು ಸರ್.
ಅಷ್ಟು ಅಂತರ ಇದ್ರೆ ಇನ್ನೂ ಇಳುವರಿ ಜಾಸ್ತಿ ಬರ್ತಾರೆ ಅದು.
ಹಾಂ ಹಾಂ ಇನ್ನೂ ಇಳುವರಿ ಜಾಸ್ತಿ ಬರ್ ಸರ್.
ಹಾಂ, ಇಳುವರಿ ಜಾಸ್ತಿ ಬರ್ತಾರೆ,
ಹಂಗಂದ್ರೆ ಸರ್ ಇದು ನಿಮ್ಮ ಅಭಿಪ್ರಾಯದ ಕರೆಕ್ಟ್ ಐತಿ ಈಗ?
ಕರೆಕ್ಟ್ ಐತ್ರಿ. ನಾವು ಹಿಂಗೆ ಹದಿನೈದು ಹದಿನೈದು ಹಿಂಗೆ ಇಂಟ್ರೂ ಮಾಡಿದ್ರೆ ಕರೆಕ್ಟ್ ಆಗತ್ತೆ ರೀ ಅದು.
ಹಾಂ ಸರ್, ಹದಿನೈದು ಗಿಡದ ಗಿಡದ ಹಾಂ ಹಾಂ ಸರ್.
ಆ ಗಿಡದ ಹಿಂಗೆ ಹಿಂಗೆ ಹದಿನೈದು ಫುಟ್ ಹದಿನೈದು ಫುಟ್ ಹಿಂಗೆ ಹಿಂಗೆ ಗಿಡದಿಂದ ಗಿಡದ ಇಪ್ಪತ್ತಾಗತ್ತೆ ರೀ.
ಸರ್ ಇವು ಇವ ಗಿಡನ ನೀವೇನಾದರೂ ಬಂದಂಥ ಕಾಯಿಗಳನ್ನು ಮರಿ ಅಂದ್ರೆ ಸಸಿ ಮಾಡಿ ಮಾರಾಟನ ಮಾಡಿರಿ?
ಮಾಡೀವಿ ರೀ ಸಸಿ, ನಾವು ಮಾರಾಟ ಮಾಡಿಲ್ಲ ರೀ, ನಮ್ಗೆ ಬೇಕಾದಷ್ಟು ನಾವು ಮಾಡ್ಕೊಂಡು.
ಮತ್ತೆ ಎಷ್ಟು ಎಕರೆ ಮಾಡ್ಕೊಂಡ್ರಿ ಸರ್ ಇದರಿಂದ?
ಇಲ್ಲ ರೀ, ಲಾಸ್ಟ್ ಬಾಂಡ್ರಿಗೆ ಹಚ್ಕೊಂಡಿವಿ ನೋಡಿರಿ, ಒಂದು ಐವತ್ತು ಗಿಡ ಹಚ್ಕೊಂಡ್ವಿ.
ಐವತ್ತು ಗಿಡ ಸರ್.
ಹ್ಞೂ
ಇದ್ರೊಳಗೆ ನೂರು ಗಿಡ ಸರ್, ಒಳಗೆ ಹೊರಗೆ ಐವತ್ತು ಗಿಡ ಸರ್.
ಹ್ಞೂ ಆಯ್ತು, ಆ ಕಡೆ ಆ ಕಡೆ ಹೊಲಕ್ಕೆ ಆ ಕಡೆ ಹಚ್ಚಿರಿ.
ಸರ್ ಇವನು ತಂದಿದ್ದು ಅವಾಗ ಒಂದು ಗಿಡ ಹೆಂಗೆ ತಂದ್ರಿ ಸರ್ ಸಸಿ?
ಅವಾಗ ತಂದು ಹದಿನೈದು ರೂಪಾಯಿ ರೀ ನಾವು, ಹದಿನೈದು ರೂಪಾಯಿ ರೀ.
ಹದಿನೈದು ರೂಪಾಯಿ ರೀ.
ಅವಾಗ ಅವ ಸಸ್ತಕ್ಕಲ್ಲ.
ಹ್ಞೂ ಅವಾಗ ಎಲ್ಲಿ ರೀ ಇನ್ನೂ ಇಷ್ಟು ಬೇಡಿಕೆ ಇದ್ದಿಲ್ಲ ಅವಾಗ.
ಹ್ಞೂ,
ಇಲ್ಲೇ ಗುಳದಲ್ಲಿ ಫಾರ್ಮ್ ನೋಡಿರ್ಬೇಕಲ್ಲ ನೀವು, ಅಲ್ಲಿ ಅಲ್ಲಿ ಹೋಗಿ ನೋಡಿರಿ.
ಹಾಂ ಹಾಂ ಸರ್.
ಹದಿನೈದು ರೂಪಾಯಿಗೆ ಒಂದು ತಂದಿದ್ದು ರೀ, ಹದಿನೈದು ರೂಪಾಯಿಗೆ ಒಂದು ತಂದಿದ್ದು ರೀ.
ಅವಾಗ ಸಸ್ತ ಕಾಲ ಅವಾಗ ತೊಗೊಂಬಂದದ್ದು. ಈಗಿನ ದುಬಾರಿ ಕಾಲ ಈಗ.
ಅವಾಗ ಹದಿನೈದು ಕೊಟ್ಟಿವಿ, ಈಗಾದರೆ ಸಿಗ್ತಾವೆ ರೀ ಮೂವತ್ತೈದು ಐವತ್ತು ರೂಪಾಯಿ ಇರ್ಬೇಕು. ಈಗ ನೂರೈವತ್ತು
ಸರ್ ಇದು ಖರ್ಚಿಗಿಲ್ಲ, ಅವಾಗ ಖರ್ಚು ಮಾಡ್ದಂಗೆ ಈಗ ಖರ್ಚಿಲ್ಲ.
ಖರ್ಚಿಲ್ಲ ರೀ.
ಅವಾಗ ಖರ್ಚು ಖರ್ಚು ಏನು ಕಡಿಮೆ ಬಿಡ್ರಿ, ಅವಕ್ಕೇನು ನಾವು ಏನು ಅಷ್ಟು ಖರ್ಚು ಮಾಡೋಕೆ ಹೋಗಿಲ್ಲ.
ಇದಕ್ಕೆ ಹಾಕಿದ್ರೆ ಏನು ಮಾಡ್ತೀವಿ ಸರ್ ಗೊಬ್ಬರ?
ಗೊಬ್ಬರ ಏನು ಸಗಣಿ ಗೊಬ್ಬರ ಹಾಕ್ತೀವಿ ರೀ, ಪೊಟ್ಯಾಶ್ ರೀ ಅಷ್ಟೇ.
ಮತ್ತು ಹಾಂ ಸರ್.
ಪೊಟ್ಯಾಶ್ ಎರಡ ರೀ ತೆಂಗಿಗೆ ಹಾಕೋದು.
ಹಾಂ ಅದಕ್ಕೆ ಅದನ್ನ ಸರ್ ಬರೀ ಅದು ನೀರು ಕಟ್ಕೊಂಡು ಹೋಗ್ಬಿಡ್ತೀರಿ.
ಇದಕ್ಕಾದ್ರೆ ಅದನ್ನ ಮಾಡೀವಿ ನಾವು. ಹ್ಞೂ ಪೊಟ್ಯಾಶ್ ಹಾಂ ನೀರು ಕೊಟ್ಕೊಂತ ಹೋಗ್ಬಿಡೋದು.
ಈ ಮಳೆಗಾಲದಾಗ ಅದು ಇಲ್ಲ
ಮಳೆಗಾಲದಾಗ ಕಡಿಮೆ ರೀ, ನೀರು ಬಿಟ್ಟೇ ಇಲ್ಲ ನೋಡಿರಿ, ಒಂದು ತಿಂಗಳು ಒಂದು ಎರಡು ತಿಂಗಳು ಹಾಕುವಂತ.
ಸರ್. ಕಳೆ ನಿರ್ವಹಣೆ ಹೆಂಗೆ ಮಾಡ್ಕೊಂತೀರಿ?
ಕಳೆ ಜಾಸ್ತಿ ಬಂದ್ರೆ ಸ್ವಲ್ಪ ಕಳೆನಾಶಕ ಸಿಂಪಡಣೆ ಮಾಡಿರ್ತೀವಿ ರೀ ಜಾಸ್ತಿ ಬಂದಾಗ.
ಹ್ಞೂ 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 ಜಾಸ್ತಿ ಬಂದ್ರೆ
ಹಾಂ, ಇಲ್ಲ ಅಂದ್ರೆ ಹಂಗೆ ಲೇಬರ್ ಹಚ್ಚಿ ಒಂದು ಸ್ವಲ್ಪ ಕೀಳ್ಸಿರ್ತೀವಿ.
ಅಂದ್ರೆ ನಿಮ್ಮ ತೆಂಗಿಗೆರೆನ ಮಲ್ಚಿಂಗ್ ಮಾಡಿಬಿಟ್ಟಿರ್ತೀರಿ ಸರ್.
ಹ್ಞೂ ರೀ, ಕಾ ತೆಂಗಿನ ಬಾಜು ಬರಂಗಿಲ್ಲ ರೀ ಅವು, ಇಲ್ಲಿ ಬಂದ್ರೆ ನಡಕ್ಕೆ ಒಡ್ಡ್ಯಾಗ ಬರ್ತಾವೆ ಗ್ಯಾಪ್ ಇದ್ದಲ್ಲೇ.
ಹಾಂ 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 ರೀ.
ಅಲ್ಲಿ ಕಸನ ಬರಂಗಿಲ್ಲ, ಅವು ಸ್ವಲ್ಪ ಅವಕ್ಕೆ ತಂಪು ಜಾಸ್ತಿ ಆಗುತ್ತಲ್ಲ ರೀ, ನೀರು ನೀರಿನ ತೇವಾಂಶ ಜಾಸ್ತಿ ಇದ್ರೆ ಅಲ್ಲಿ ಸ್ವಲ್ಪ ಯಾವ ಗೊಬ್ಬರ ಅದ ಅವಕ್ಕೆಲ್ಲ ಇದಾಗುತ್ತೆ, ಅದು ಗೊಬ್ಬರ ಆಗುತ್ತೆ ರೀ ಅಲ್ಲೇ.
ಈ ಮಲ್ಚಿಂಗ್ ಮಾಡೋದ್ರಿಂದ ಕಸನ ಬರೋದಿಲ್ಲ ಸರ್. ಹಾಂ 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 ಸರ್. ಆಮೇಲೆ ಇದು ಗೊಬ್ಬರನ ಆಗ್ಬಿಡುತ್ತೆ ಸರ್. ಹಾಂ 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 ರೀ.
ಅವು ಎರೆಹುಳದಂಥ ಹುಳುಗಳು ಇರ್ತಾವೆ ಅದ್ರಾಗ, ಅಲ್ಲೇ ಅದನ್ನ ತಾವಾಗಿ ಬಂದ್ಬಿಡ್ತಾವೆ ಅವು.
ತಾವಾಗೇ ಬಂದ್ಬಿಡ್ತವೆ ಸರ್ ಎಷ್ಟು
ಎರಡು ವರ್ಷಕ್ಕೆ ನಾವು ಒಂದು ಆಮೇಲೆ ತೆಗಿತೀವಿ ಅವ್ನು, ತೆಗೆದು ಕ್ಲೀನ್ ಮಾಡಿ ಮತ್ತೊಮ್ಮೆ ಹಾಕಿಬಿಡ್ತೀವಿ ರೀ ಹೊಸ ಗರಿ.
ಸರ್? ನಾ ಕೇಳಿದ್ದು ತಪ್ಪು ತಿಳ್ಕೊಬೇಡ್ರಿ. ಈಗ ನೀವು ಮೊದಲು ವರ್ಷ ಅಂದ್ರೆ ಈ ತೆಂಗಿನ ಗಿಡ ಹಚ್ಚಿದ್ದಾಗಿರ್ಬೋದು, ಇದು ಲಿಂಬೆ ಹಚ್ಚಿದ್ದಾಗಿರ್ಬೋದು ಸರ್, ಅವಾಗ ಏನು ಆದಾಯ ಸಿಗ್ತಿತ್ತು ಒನ್ ಇಯರ್ಗೆ, ಈಗ ಏನು ಸಿಗ್ಬೋದು ಸರ್?
ಅವಾಗೇನು ಕಡಿಮೆ ಇತ್ತು ಸರ್, ಮತ್ತು ಗಿಡಗಳು ಸಣ್ಣ ಇದ್ವು, ಕಾಯಿನ ಕಡಿಮೆ ಇತ್ತು.
ಹ್ಞೂ
ಇವಾಗೆಲ್ಲ ಇಂಪ್ರೂವ್ಮೆಂಟ್ ಚಲೋ ಐತೆ ಸರ್. ಅವಾಗ ಇವಾಗ ಅಂದ್ರೆ ಇಳುವರಿ ಜಾಸ್ತಿ ರೀ.
ಹಾಂ ಹಾಂ ಹಾಂ
ಇವು ಲಿಂಬುನ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟು ಬಂದಿಲ್ಲ ರೀ, ಈಗ ನಾಲ್ಕೈದು ವರ್ಷದಾಗ ಭಾರಿ ಕೊಡಕತ್ತೇವೆ ರೀ.
ಹಾಂ ಹಾಂ ಭಾರಿ ಬೆಸ್ಟ್ ಸರ್.
ಹ್ಞೂ ರೀ.
ಈಗೇನು ಆದಾಯ ಸಿಗ್ಬೋದು ವರ್ಷಕ್ಕೆ ಅಂದಾಜು ವಾರ್ಷಿಕವಾಗಿ?
ವಾರ್ಷಿಕವಾಗಿ ಒಂದು ಲಿಂಬುದಾಗ ಒಂದು ಎಪ್ಪತ್ತೆಂಬತ್ತು ಸಾವಿರ ಬರ್ತೈತೆ ರೀ ಸರ್.
ಹಾಂ ಸರ್.
ಎಲ್ಲ ತೆಂಗು ಬಂತು ಎಲ್ಲ ಕಾಮರ್ಸ್ ಇಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷ ಇದ್ರಾಗ ಬರ್ತದೆ ರೀ.
ಒಂದು ಎಕರೆದಲ್ಲಿ ಸರ್ ಜೀರೋ ಮೇಂಟೆನೆನ್ಸ್
ಹ್ಞೂ ಜರ ಮೇಂಟೆನೆನ್ಸ್ ರೀ. ಕಾಯ್ದು ಭಾಳ ಇನ್ಕಮ್ ರೀ. ಕಾಯ್ದು ಮಂತ್ಲಿ ಐದು ಸಾವಿರ ಆರು ಸಾವಿರ ಎಳ್ನೀರು ಹೋಗಿಬಿಡ್ತಾರೆ ಅವ್ರು,
ಹ್ಞೂ ಪ್ರತಿ ಮಂತೂ ಹೋಗ್ಬಿಡ್ತು.
ತಿಂಗಳಿಗೆ ಬರ್ತಾರೆ. ಈಗ ಕಡಿಮೆ ರೀ, ಈಗ ಸ್ವಲ್ಪ ಮಳೆಗಾಲ ಅಲ್ಲ, ಬ್ಯಾಸಿಗೆ ಮಾತ್ರ ತಿಂಗಳ ತಿಂಗಳ ಯಾವ ಬಂದಿರ್ತಾವೆ ಅವ್ನು ಕಟ್ ಮಾಡ್ಕೊಂಡು ಹೋಗಾರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರೇನು ಬರ್ಲಾರ್ದು ಬಿಟ್ಟಿದ್ದು ನಾವು ಹರ್ದು ಮಾರ್ತೀವಿ ಇಲ್ಲೇ.
ಬರ್ಲಾರ ಬಿಟ್ಟಿದ್ದು ಸರ್.
ಹ್ಞೂ ರೀ. ಅವು ಎಳ್ನೀರು ಬರೋಂಗಿಲ್ಲ, ಸರಿ ಇರೋಂಗಿಲ್ಲ ಅಂತ ಹೇಳ್ಬಿಡ್ತಾರಲ್ಲ,
ಹಾಂ ಹಾಂ ಅಂಥವನ್ನ ಮತ್ತು ಕಾಯಿಗೆ ಸರ್.
ಅಂಥವನ್ನ ನಾವು ಕಾಯಿ ಒಣಕಾಯಿ ಮಾಡಿ.
ಹಂಗಂದ್ರೆ ಇದು ಕಾಮಧೇನು ಕಲ್ಪವೃಕ್ಷ ಅಂತಲೇ ಹೇಳ್ಬೋದಲ್ಲ ರೀ?
ಹಾಂ, ಕರೆಕ್ಟ್ ಸರ್. ಎಲ್ಲ ಯಾವುದೇ ಇಲ್ಲಲ್ಲ ರೀ, ಜೀರೋ ಮೇಂಟೆನ್ಯಾಗ ಸುಮ್ಮನೆ ಖರ್ಚಿಲ್ಲ, ಅಷ್ಟು ಸೈಡ್ ಇನ್ಕಮ್ ಬಂದೇ ಬರ್ತೈತೆ ರೀ.
ಹ್ಞೂ ಹ್ಞೂ
ಬದ್ಲಿ ಥರ ನೋಡಿದ್ರೆ ಒಂದು ಲಾಸ್ ಆಗ್ತಾವೆ. ಇಲ್ಲಿ ಮೆಕ್ಕೆಜೋಳ ಹಾಕಿರೆಲ್ಲ ರೋಗ ಬಂದು ಹೋಕ್ಕವು, ಸುರ್ಪಣ್ಣ ಹೋಕ್ಕವು, ಮತ್ತು ಲೇಬರ್ ಕೀಳ್ಬೇಕು, ಹಾಕಬೇಕು, ಮತ್ತು ಬೀಜ ಗೊಬ್ಬರ ಎಲ್ಲ ಖರ್ಚು ಐತಲ್ಲ ರೀ. ಖರ್ಚು ಅದ್ರಾಗ ಉಳಿಯೋದು ಅಷ್ಟೇ.
ಒಂಥರ ಸರ್ ಸಹಜ ಕೃಷಿ ಅಂತಲೇ ಹೇಳ್ಬೋದು ನಿಮ್ದು ಸದ್ಯ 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 ರೀ ಈ ಒಂದು ಎಕರೆ ಹೊಲ ಸರ್ ಏನೇನು ಬೆಳಿತೀರಿ ಸರ್ ಟೋಟಲಾಗಿ?
ಸಹಜ ಕೃಷಿ, ಸಹಜ ಕೃಷಿ ರೀ ಇದು. ಒಂದು ಎಕರೆದಾಗ ಟೋಟಲಾಗಿ ಬಾಳೆ ರೀ ಇಷ್ಟೇ ರೀ.
ಹಾಂ ಲಿಂಬೆ, ಬದನೆ, ಇದು ಬೆಳೆ ಇದು ಸರ, ತೆಂಗು ಹ್ಞೂ ಸರ್ ಅಗ್ರಿಕಲ್ಚರ್ ಬೆಳೆ ಯಾವ್ದು ಮಾಡ್ಬೋದು ಸರ್ ಮಾಡಿದರೆ?
ಬಾಳೆ ಇದು ಒಂದು ಎರಡು ಮಾಡಕತ್ತೀವಿ ತೆಂಗು ಬಾಳೆ ಇಷ್ಟು ಮಾಡಕತ್ತೀವಿ ನೋಡಿರಿ ಸರ್.
ಇವೆಲ್ಲ ಹಾರ್ಟಿಕಲ್ಚರ್ ಬೆಳೆಗಳಾದವು ಸರ್.
ಹ್ಞೂ ರೀ.
ಏನು ಇವು ಮೆಕ್ಕೆಜೋಳ ಹಸುರು?
ಮೆಕ್ಕೆಜೋಳ ಸುರ್ಪಣ್ಣ ಹಾಕ್ತಿದ್ರು ನಮ್ಮಲ್ಲಿ, ಹಾಕ್ತಾರೆ ಈಗ, ನಾವು ಹಾಕೋದು ಬಿಟ್ಟಿವಿ ರೀ ಇವಾಗ.
ಹಾಂ ಹಾಂ
ಈಗ ಒಂದು ಸ್ವಲ್ಪ ಅವೆಲ್ಲ ಖರ್ಚು ಎಲ್ಲ ಮಾಡೋಕಿನ ಇವನ್ನ ಮಾಡ್ಕೊಂಡು ಹೊಂಟಿರಿ. ಒಟ್ಟು ಮೆಕ್ಕೆಜೋಳ ಹಾಕಾರ ಇಲ್ಲಿ ಹಾಕಿ ಅಲ್ಲಿ ಒಂದು ಸ್ವಲ್ಪ ಹಾಕಿರ್ತೀವಿ. ಹಾಗೆ ವರ್ಷ ವರ್ಷ ಚೇಂಜ್ ಮಾಡ್ಕೊಂಡು ಎರಡು ಎಕರೆ ಮೂರು ಎಕರೆ ಮಾಡಿರ್ತೀವಿ.
ಸರ್ ಇದಕ್ಕೆ ಗೊಬ್ಬರ ಹಾಕ್ಬೇಕಂದ್ರೆ ಮನೆಯು ಏನಾದರೂ ಆಕಳುಗಳ ಸರ್?
ಹ್ಞೂ, ನಮ್ಮ ದನ ಅದಾವೆ ರೀ ಆಕಳದ್ದು.
ಹಾಂ, ಮನೆ ಆಕಳಿದ್ದ ಎಲ್ಲ ಗೊ
ಹಾಂ, ಮನೆ ಮಾಡೋ ದನದ ತಿಪ್ಪೆ ಗೊಬ್ಬರನ ಹಾಕ್ತೀವಿ ರೀ ಅದಕ್ಕೆ.
ಹಾಂ
ಅದ್ರಾಗ ಒಂದು ಸ್ವಲ್ಪ ನಮಗೆ ದುಡ್ಡು ಎಲ್ಲ ಖರ್ಚಿಗೆ ಇದಕ್ಕೆ ಆಗ್ಬೇಕಲ್ಲ ರೀ.
ಹಾಂ
ಸುಮ್ಮನೆ ಮಾಡಿದ್ವಿ ಜ ಹಾಕಿ ಬರೀ ಮೆಕ್ಕೆಜೋಳ ಹಾಕಿದ್ರೆ ಏನಾಗುತ್ತೆ ರೀ, ಲೇಬರ್ ಕಷ್ಟ.
ಹಾಂ
ಅದಷ್ಟು ಲೆಕ್ಕ ಇಟ್ಟರೆ ರೇಟಿಂದ ಎಲ್ಲ ಗೊಬ್ಬರ ನೋಡಿರಿ, ಈ ಸಲ ಯೂರಿಯಾ ಗೊಬ್ಬರ ಸಿಗಲೇ ಇಲ್ಲ.
ಹೌದು
ಮೆಕ್ಕೆಜೋಳ ಎಲ್ಲ ಕಡೆ ಫೇಲ್ ಆಗ್ಯಾವ ರೀ ಗೊಬ್ಬರಲಿಂದನ. ಏನಾಗ್ಬಿಟ್ರೆ ಯೂರಿಯಾ ಗೊಬ್ಬರಕ್ಕೆ ಅವು ಎಲ್ಲ ಹೊಂದಾಣಿಕೆ ಆಗ್ಬಿಟ್ಟವ್ರಿ, ಏನು ಮಾಡೋಕ್ಕಾಗಲ್ಲ.
ಖರೆ ಸರ್.
ಹಂಗಾಗಿ ಈ ಸಲ ಲಾಸ್ ಆಗ್ಯಾವ ರೀ.
ಇದಕ್ಕೆ ನಮಗೆ ಗೊಬ್ಬರ ಬೇಡಲ್ಲ, ಯೂರಿಯಾ ಗೊಬ್ಬರಕ್ಕೆ ನಿಲ್ ಕ್ಯೂ ನಿಲ್ಲೋದು ಬೇಡ.
ಏ ಬೇಕಾಗಿಲ್ಲ ರೀ ಅವಕ್ಕೆ. ನಮ್ಮೆಲ್ಲ ಸಗಣಿ ಗೊಬ್ಬರ ಇರ್ತೈತೆ ರೀ, ಅದು ಅಷ್ಟು ಹಾಕ್ಯಂಡು ಎನ್ ಪಿ ಎನ್ ಪಿ ಕೆ ಸಿಗ್ತೈತೆ.
ಹಾಂ ಸರ್, ಅಲ್ಲಿ ಕೊಡಬೇಕಾದ ಎನ್ ಪಿ ಕೆ ಎಲ್ಲ ಸಿಕ್ಕೇ ಸಿಗುತ್ತೆ.
ಹಂಗೆ ಬಂತಂದ್ರೆ ಪೊಟ್ಯಾಸ್ ಇರ್ತೈತೆ ರೀ, ಅದನ್ನ ಯೂಸ್ ಮಾಡ್ತೀವಿ.
ಹಾಂ ನೋಡಿ ಸ್ನೇಹಿತರೆ, ಈ ಅಣ್ಣಾರು ಹೇಳ್ತಾ ಇರೋ ಮಾತು ಎಷ್ಟು ಸತ್ಯ ಅಂತಂದ್ರೆ, ಅವರು ಹದಿನೈದು ವರ್ಷದಿಂದ ಒಂದು ಒಂದು ಸಣ್ಣ ಪ್ಲಾನ್ ಮಾಡಿಕೊಂಡು ಒಂದು ಎಕರೆದಲ್ಲಿ ಒಂದು ನೂರು ಸಸಿ ಲಿಂಬೆ, ಒಂದು ನೂರು ಸಸಿ ಮೊದಲೇ ಹಚ್ಚಿದ್ದಂಥ ತೆಂಗು.
ಮೊದಲೇ.
ಈಗ ತೆಂಗು ಇವತ್ತು ನಾವು ಎಲ್ಲರೂ ನೋಡ್ತಾ ಇರ್ಬೋದು, ಇವತ್ತು ಸುಮಾರು ಒಂದು ಐವತ್ತು ರೂಪಾಯಿ ಒಂದು ಕಾಯಿ ಲೆಕ್ಕಕ್ಕೂ ರೇಟ್ಗೆ ಒಂದೊಂದು ಸಲ ಹೋಗೈತಿ. ಅವರು ನಾವು ಕಡಿಮೆ ಅಂದ್ರೆ ನಾವು ಎಳ್ನೀರು ಮಾರ್ತೀವಿ, ಇಪ್ಪತ್ತೈದು ಮೂವತ್ತು ರೂಪಾಯ್ದಂಗೆ ಮಾರಾಟ ಮಾಡ್ತೀವಿ ಅಂತಾರೆ. ಒಂದು ಗಿಡ ಸಾವಿರ ಕಾಯಿ ಅವ್ರಿಗೆ ಸಿಗುತ್ತೆ ಅಂದ್ರೆ ಒಂದು ಅಕಾಡೆಮಿಕ್ ಇಯರ್ ಒಂದು ಇಯರ್ಗೆ ಅಂತ ಹೇಳ್ತಾರೆ. ಜೊತೆಗೆ ನಮ್ಗೆ ಪ್ರತಿ ವಾರ ಹರಲಿಲ್ಲ, ಎರಡನೇ ವಾರಕ್ಕೆ ನಮ್ಗೆ ಕಡಿಮೆ ಅಂದ್ರೆ ಒಂದು ಸಾವಿರ ಕೆ ಜಿ ಲಿಂಬೆ ಸಿಗುತ್ತೆ ಅಂತ ಹೇಳಿದ್ರೆ ನಾವು ಲೋಕಲಾಗಿ ಇಲ್ಲೇ ಮಾರುಕಟ್ಟೆ ಮಾಡ್ಕೊತೀವಿ ಅಂತಾರೆ. ಒಂದು ಒಳ್ಳೆಯ ಆದಾಯ, ಬೇರೆ ಬೆಳೆಗೆ ಹೋಲಿಸಿದ್ರೆ ಇದು ಬೆಸ್ಟ್ ಆದಾಯ ಅಂತಾರೆ. ಆಮೇಲೆ ಇದು ಜೀರೋ ಮೇಂಟೆನೆನ್ಸ್, ನಮ್ಮ ಮೊದಲು ಖರ್ಚಾಯಿತು, ಆದರೆ ಈಗ ಯಾವುದೂ ಖರ್ಚಿಲ್ಲ, ಅದು ಜೀರೋ ಮೇಂಟೆನೆನ್ಸ್. ನಾವು ಗೊಬ್ಬರ ಬೇಕಾದ್ರೆ ಈ ಥರ ಬಂದಂಥ ಇವನ್ ಮಲ್ಚಿಂಗ್ ಮಾಡೋದ್ರಿಂದ ಕಸ ನಿರ್ವಹಣೆ, ಕಳೆ ನಿರ್ವಹಣೆ ಆಗುತ್ತೆ, ಮತ್ತು ಕಳೆ ಬರೋದಿಲ್ಲ. ಯಾಕಂದ್ರೆ ನಾವು ಅಷ್ಟು ಇದನ್ನು ಮಾಡೋದಿಲ್ಲಲ್ಲ ಥರ ಸ ಮತ್ತು ಗೊಬ್ಬರ ನಾವೇನು ಕ್ಯೂ ನಿಂತು ಯೂರಿಯಾ ಗೊಬ್ಬರ ಹಾಕ್ಬೇಕನ್ನೋ ಮಾತಿಲ್ಲ. ಬರೇ ನಾವು ಮ ನಮ್ಮ ಮನೆಯಲ್ಲಿರುವ ಒಂದು ಆಕಳದ ಗೊಬ್ಬರವನ್ನು ಹಾಕ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ತೆ ಸರ್.
ನಮಸ್ತೆ ಸರ್.